ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಿಂಚನಾ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ಅಂದಮೇಲೆ ಒಬ್ರು ಸ್ಪೆಷಲ್ ಗೆಸ್ಟ್ ಇರಲೇಬೇಕು. ಹೌದು, ಇವತ್ತು ನಮ್ಮ ಜೊತೆ ಇದ್ದಾರೆ ಚಂದನವನದ ಯುವ ಪ್ರತಿಭೆ ಟಕ್ಕರ್ ಹುಡುಗ ಮನೋಜ್ ಕುಮಾರ್ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹೆಲೋ ಮನೋಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಎಸ್, ನಿಮಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮೊದಲಿಗೆ.
ತಮಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ ಎಲ್ಲ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ಏನು ಪಟಾಕಿಗಳು ಹೊಡಿತೀರಾ, ಸೇಫಾಗಿ ಹೊಡೀರಿ.
ಎಸ್, ಇನ್ನು ದೀಪಾವಳಿ ಹಬ್ಬ ಅಂತಂದ್ರೆ ಕತ್ತಲಿಂದ ಬೆಳಕಿನ ಕಡೆಗೆ ಹೋಗುವಂತ ಹಬ್ಬ. ಅಂದ್ರೆ ಎಲ್ಲೆಲ್ಲೂ ಸಂಭ್ರಮ, ಎಲ್ಲೆಲ್ಲೂ ಖುಷಿ ಇರುತ್ತೆ. ಸೊ ನಿಮಗೆ ದೀಪಾವಳಿ ಅಂದ್ರೆ ಏನ್ ನೆನಪಾಗುತ್ತೆ ಮೊದಲಿಗೆ?
ಅದು ಆ್ಯಕ್ಚುಲಾಗಿ ಇವಾಗ ನಾವು ಪಟಾಕಿಗಳೆಲ್ಲ ಹೊಡಿಯೋದೆಲ್ಲ ಕಮ್ಮಿ ಮಾಡಿದ್ದೀವಿ ಇವಾಗ. ಮೊದಲೆಲ್ಲ ಅದು ವರ್ಷಕ್ಕೆ ಕಾಯ್ತಾ ಇದ್ವಿ ನಾವು, ದೀಪಾವಳಿ ಯಾವಾಗ ಬರುತ್ತೆ ಅಂದ್ಬಿಟ್ಟು.
ಅದರಲ್ಲೂ ಹುಡುಗರಿಗೆ ಪಟಾಕಿ ಅಂದ್ರೆ ಕ್ರೇಜ್ ಜಾಸ್ತಿ.
ಹಾಂ, ಯಾಕಂದರೆ ಆ ಮನೆಯವ್ರು ಜಾಸ್ತಿ ಹೊಡಿತಾರೆ, ಈ ಮನೆಯವ್ರು ಜಾಸ್ತಿ, ಅವರು ಯಾರು ಜಾಸ್ತಿ ಹೊಡಿತೀವಿ ಅನ್ನೋದನ್ನು ಇದಾಗ್ತಾಯಿತ್ತು.
ಸೌಂಡ್ ಯಾರ ಮೇಲೆ ಜಾಸ್ತಿ ಬರುತ್ತೆ? ಹಾ. ಹ್ಮ್ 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 ಸೊ ದೀಪಾವಳಿ ಅಂದ್ರೆ ಪಟಾಕಿನೇ ನೆನಪಾಗುತ್ತೆ.
ಸೊ ಅದು ತುಂಬ ಫನ್ನಾಗಿತ್ತು ಅದು ಆವತ್ತು. ಪಟಾಕಿ ನೆನಪು.
ಸೊ ಯಾವತ್ತಾದ್ರೂ ಈ ಪಟಾಕಿ ಹೊಡಿಯೋಕ್ ಹೋಗಿ ಏನಾದ್ರೂ ಎಡ್ವರ್ಟ್ ಮಾಡ್ಕೊಂಡಿರೋದು ಏನಾದ್ರೂ ಇದೆಯಾ ಸಣ್ಣ ವಯಸ್ಸಲ್ಲಿ?
ಅದೇ ಈ ಪೇಪರ್ನೆಲ್ಲ ಒಡೆದಾಕಿರೋ ಪಟಾಕಿಗಳ ಪೇಪರ್ನೆಲ್ಲ ಕಲೆಕ್ಟ್ ಮಾಡಿ, ಸೊ ಅದರಲ್ಲಿ ತಿರ್ಗಾ ಇನ್ನೊಂದಷ್ಟುಗಳು ಇಟ್ಟಿರ್ತೀವಿ.
ಹ್ಮ್ ಹ್ಮ್
ಅದೊಂದು ಸತಿ ಮಾತ್ರ ಅದು ನನಗೆ ಗೊತ್ತಿಲ್ಲದೆ ಅದೊಂದು ಪಟಾಕಿ ಹೊಡೆದು ಕಣ್ಣಿಗೆ ಏಟ್ ಬಿದ್ದುಬಿಡಿತು.
ಹ್ಮ್
ಸೊ ಅವತ್ತಿಂದ ಸ್ವಲ್ಪ ನಾನು ಪಟಾಕಿ ಅಂದಾಗ ದೂರ ಬಂದ್ಬಿಟ್ಟೆ ನಾನು, ಹೊಡೆಯೋದು ಬೇಡ ಅಂದ್ಬಿಟ್ಟಿದ್ದಾನೆ.
ಓ ಹಾ ಹಾ, ದೂರ. ಹ್ಮ್ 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 ಓಕೆ, ಇನ್ನು ಈ ಹಬ್ಬ ಅಂತಂದ್ರೆ ಒಂದ್ ಕಡೆ ಪೂಜೆ, ಪಟಾಕಿ ಇದೆಲ್ಲ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಅಂದ್ರೆ ಈ ಊಟ, ಹಬ್ಬದ ಊಟ.
ಹೌದು ಹೌದು ಹೌದು.
ಸೊ ನಿಮ್ಗೆ ಫೇವ್ರೇಟ್ ಊಟ ಯಾವ್ದು ಅಂತ ಹಬ್ಬ ಅಂತಂದ್ರೆ?
ಕಜ್ಜಾಯ
ಕಜ್ಜಾಯ ಇಷ್ಟ. ಹ್ಮ್ ಸೊ ಹ್ಮ್
ಫೇವ್ರೇಟ್ ಊಟ. ಆಮೇಲೆ ವೆರೈಟಿ ಆಫ್ ತಿಂಡಿ ಮಾಡಿರ್ತಾರೆ ಮನೆಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅದೇ ಹಬ್ಬ ಅಂದ್ರೇ ಅದಲ್ಲ ಒಂದು ಸಂಭ್ರಮ ಅದು ಎಸ್ಪೆಷಲಿ.
ಹ್ಮ್ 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 ಸೊ ನೀವು ಕುಕ್ ಮಾಡ್ತೀರಾ? ಏನಾದ್ರು ಹೆಲ್ಪ್ ಮಾಡ್ತೀರಾ ಮನೇಲಿ ಹಬ್ಬ?
ಅಯ್ಯೋ ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಇಲ್ಲ ಇಲ್ಲ, ಕುಕ್.
ಕಜ್ಜಾಯಗೆ ಒತ್ತು ಕೊಡ್ತಾ ಇದ್ವಿ ನಾವು ಅಮ್ಮನಿಗೆ, ಅದನ್ನು ಆ ಹೆಲ್ಪ್ ಮಾಡ್ತೀವಿ ಅಷ್ಟೇ.
ಹಾ ಹಾ ಹಾ, ಆ ಥರ ಹೆಲ್ಪ್ ಮಾಡ್ತೀರಿ. ಸೊ ನೀವು ಏನೋ ಕುಕ್ ಏನು ಮಾಡಲ್ಲ, ಯಾವುದು ಮಾಡಿಲ್ಲ, ಯಾವುದು ಟ್ರೈಯು ಮಾಡಿಲ್ಲ.
ಪ್ರಿಪ್ರೇಷನ್ ಯಾವುದು, ಈ ಕುಕ್ ಪ್ರಿಪ್ರೇಷನ್ ಯಾವುದು ಇಲ್ಲ ಇಲ್ಲ ಮಾಡಿಲ್ಲ.
ಸಿನಿ ಜರ್ನಿ ಬಗ್ಗೆ ಮಾತಾಡ್ತಾ ಬರೋದಾದ್ರೆ, ಸೊ ಈಗ ಬೇರೆ ಬೇರೆ ಮೂವೀಸ್ಗಳನ್ನ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ಹಲವು ಚಿತ್ರಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಸೊ ನಿಮ್ಮ ಈ ಸಿನಿ ಜರ್ನಿ ಹೆಂಗೆ ಸ್ಟಾರ್ಟ್ ಆಯ್ತು ಅಂತ, ಮೊದಲಿಗೆ ಹೆಂಗೆ ಇಂಟ್ರೆಸ್ಟ್ ಬಂತು?
ಹೆಂಗೆ ಅಂದರೆ ಆಬ್ವಿಯಸ್ಲಿ ನಿಮಗೆಲ್ಲ ಗೊತ್ತೇ ಇದೆ ನನ್ನ ಬ್ಯಾಕ್ಗ್ರೌಂಡ್ ಏನು ಅಂದ್ಬಿಟ್ಟು, ನನ್ನ ಮನೆ ಏನು.
ಹೌದು, ದರ್ಶನ್ ಸರ್ ಕಡೆಯಿಂದ. ಹೌದು. ಹ್ಮ್
ಸೊ ಅದನ್ನು ನೋಡಿ ನನಗೆ ಇಷ್ಟ ಆಯಿತು, ಸಿನಿಮಾದಲ್ಲಿ ಏನಾರ ಮಾಡಬೇಕು ಅಂದ್ಬಿಟ್ಟು. ಆ ಸಿನಿಮಾ ಮಾಡಬೇಕು ಅಂದಾಗ ಅದಕ್ಕೊಂದು ಪ್ರಾಸೆಸ್ ಇದೆ.
ಹ್ಮ್ ಹ್ಮ್ ಹೌದು.
ಸೊ ಸುಮ್ಮನೆ ಬಂದು ನಾನು ಹೀರೋ ಆಗ್ತೀನಿ ಇಲ್ಲ ಮತ್ತೊಂದು ಅನ್ನೋದೇನಿಲ್ಲ ಅದು.
ಹ್ಮ್
ಸೊ ನಮ್ಮನೇಲೂ ಅದನ್ನು ಹೇಳಿ ಕಳಿಸಿದ್ರು.
ಹ್ಮ್
ಸೊ ಹೀಗೀಗೆ ಸಿನಿಮಾ ಒಂದು ಪ್ರಾಸೆಸ್ ಇದೆ, ಆ ಪ್ರಾಸೆಸ್ ಥ್ರೂ ಹೋಗ್ಬೇಕು ಅಂದ್ಬಿಟ್ಟು ನಾನು ಒಂದಷ್ಟು ರಂಗಭೂಮಿಯಲ್ಲಿ ಒಂದಷ್ಟು ಕೆಲಸ ಕಲಿಸಿದ್ರು.
ಹ್ಮ್ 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 ಓಕೆ.
ಅದಾದಮೇಲೆ ಒಂದಷ್ಟು ಸೀರಿಯಲ್ಗಳಲ್ಲಿ ಮಾಡಿದೆ.
ಹ್ಮ್
ಅದಾದಮೇಲೆ ನನಗೆ ಕೆಲಸಕ್ಕೆ ತೊಗೊಂಡ್ರು, ಅಸ್ಟೆಂಟಾಗಿ ಕೆಲಸಕ್ಕೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ಕೆಲಸ ಮಾಡಿದೆ.
ಹ್ಮ್ ಹ್ಮ್
ಅದಾದಮೇಲೆ ಲೇಟ್ರಾನು ಅಂಬರೀಷ ಅನ್ನೋ ಒಂದು ಸಿನಿಮಾದಲ್ಲಿ ನಾನು ದೊಡ್ಡ ಸಿನಿಮಾದಲ್ಲಿ, ಅದು ದರ್ಶನ್ ಸರ್ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದೆ.
ಹ್ಮ್ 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 ಹೌದು, ದರ್ಶನ್ ಸರ್ ಸಿನಿಮಾ. ಹೌದು. ಹ್ಮ್
ಅದಾದಮೇಲೆ ತಿರ್ಗಾ ಒಂದಷ್ಟು ಬಿಹೈಂಡ್ the screen ಒಂದಷ್ಟು ಕೆಲಸ ಮಾಡಿ, ಅದಾದಮೇಲೆ ಚಕ್ರವರ್ತಿಯಲ್ಲಿ ತಿರ್ಗಾ ನಾನು ದರ್ಶನ್ ಸರು ಮತ್ತು ದಿನಕರ್ ಸರ್ ಇಬ್ಬರ ಜೊತೆನೂ ಸ್ಕ್ರೀನ್ ಶೇರ್ ಮಾಡೋವಂಥ ಒಂದು ಇದು ಸಿಕ್ತು ನನಗೆ.
ಹ್ಮ್ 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 ವರ್ಕ್ ಮಾಡಿದ್ರೆ, ಹೌದು. ಹ್ಮ್ ಹ್ಮ್
ಸೊ ಲೇಟರ್ ಆನ್ ಟಕ್ಕರ್ಗೆ ಹೋದೆ ಇಂಡಿವಿಜುವಲ್ ಹೀರೋ ಆಗಿ.
ಹ್ಮ್ ಹೀರೋ ಆಗಿ. ಸೊ ಹೀಗಿತ್ತು ನಿಮ್ಮ ಜರ್ನಿ.
ಹಾಂ,
ಸೊ ಹೆಂಗೆ ನೀವೀಗ ಒಂದು ಪಾತ್ರನ ಹೆಂಗ್ ಚೂಸ್ ಮಾಡ್ತೀರಾ, ಏನ್ ನೋಡಿ ಚೂಸ್ ಮಾಡ್ತೀರಾ ಅಂತ?
ಪಾತ್ರ ಅಂತಲ್ಲ, ಒಳ್ಳೆ ಕಥೆನ ನಾನು ಅಲ್ಟಿಮೇಟಾಗಿ ಚೂಸ್ ಮಾಡ್ತೀನಿ.
ಹ್ಮ್
ಏನು ಅಂದರೆ, ಸಿನಿಮಾ ಇವತ್ತು ಏನು ನಾವು ಆಡಿಯನ್ಸ್ಗೆ ಕರಿತೀವಿ ಬನ್ನಿ ಸಿನಿಮಾ ನೋಡಿ ಅಂದ್ಬಿಟ್ಟು, ಬಟ್ ಸಿನಿಮಾ ಕಂಟೆಂಟ್ ಚೆನ್ನಾಗಿರ್ಬೇಕಲ್ಲ.
ಹ್ಮ್
ಇವತ್ತು OTT platform ಎಲ್ಲ ಬಂದ್ಬಿಟ್ಟಿದೆ, ಥಿಯೇಟ್ರ್ಗಳಿಗೆ ಜನ ಕಮ್ಮಿ ಆಗ್ತಾಯಿದ್ದಾರೆ.
ಹ್ಮ್ ಹ್ಮ್ ಹೌದು, ಜನ ಕಮ್ಮಿ ಆಗ್ತಾ ಇದ್ದಾರೆ, ಹೌದು. ಹ್ಮ್
ಸೊ ಇವಾಗ ಏನಾಗಿದೆ, ನಾವು ಕಾಂಪಿಟೇಷನ್ ಏನಾಗಿದೆ, ಅದರ್ ಲ್ಯಾಂಗ್ವೇಜಸ್ಗೂ ಕಾಂಪಿಟೇಟ್ ಮಾಡ್ತಾ ಇರಬೇಕು.
ಹ್ಮ್ ಹ್ಮ್
ಸೊ ಹೊಸಬ್ರಾಗಿ ನಾನು ಥಿಯೇಟ್ರಿಗೆ ಆಡಿಯನ್ಸ್ನ ಕರಿಬೇಕು ಅಂದಾಗ should be different.
ಹ್ಮ್ hmm Different ಆಗಿರ್ಬೇಕು. ಹ್ಮ್ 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 ಹೌದು.
ಹೌದೌದು, ಕತೆ.
ಎಸ್, ಇನ್ನು ನೀವು ಒಂದು ಮೂವಿ ರಿಲೀಸ್ ಆಗಿದೆ, ಜೊತೆಗೆ ಇನ್ನೊಂದು ಮೂವಿ ಶೂಟಿಂಗ್ ಆಗ್ತಾ ಇದೆ, ಇನ್ನೊಂದು ಇನ್ನೇನು ಆರಂಭ ಆಗುತ್ತೆ.
ಹೌದು,
ಸೊ ಈ ಮೂರು ಹಂತದಲ್ಲಿ ಇದ್ದೀರಾ ನೀವು, ಮೂರು ಹಂತನ ನೋಡ್ತಾ ಇದ್ದೀರಾ.
ಹಾಂ ಹಾಂ
ಸೊ ಇದಕ್ಕೆ ನೀವು ಹೆಂಗೆ ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಹೆಂಗೆ ಸಿದ್ಧ ಮಾಡ್ಕೊಂತೀರಾ, ಹೇಗೆ ಅಂತ?
ಮ್ಯಾಮ್, ಇದನ್ನು ನಾವು ಇದು ಪ್ರಿಪೇರ್ ಆಗಲೇಬೇಕು ಇದು.
ಹ್ಮ್
ಯಾಕಂದರೆ ಇದನ್ನು ಚಾಯ್ಸ್ ಮಾಡಿರೋದು ನಾವು, ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನೇನೋ ಮಾಡಬೇಕು ಅನ್ನೋದು.
ಹ್ಮ್
ಸೊ ಕತೆಗಳು ವಿಭಿನ್ನವಾಗಿದೆ ಅಂದಾಗ ನಾನು ಮೋಲ್ಡು ಇದಾಗುತ್ತೆ. ಯಾಕಂದರೆ ನಾನು ಇವಾಗ ಟಕ್ಕರ್ದು ಬಂದ್ಬಿಟ್ಟಿದ್ದೆ, ಅದು based on cyber crime cinema ಆಗಿತ್ತು ಅದು.
hmm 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 ಹ್ಮ್
ಇವಾಗ ಧರಣಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ, ಅದು ಬಂದಿದೆ ಕೋಳಿ ಅಂಕದ್ದು ಸಿನಿಮಾ.
ಹ್ಮ್ ಹ್ಮ್
ಸೊ ಟೋಟಲ್ ದೇಸಿ ಸಿನಿಮಾ ಅದು.
ಸಿನಿಮಾಗಳು. ಹ್ಮ್
ಸೊ ನೆಕ್ಸ್ಟು ಗಾರ್ಡನ್ ಬಂದ್ಬಿಟ್ಟು ಅದು ಬೇಸ್ಡ್ ಆನ್ ಪೌರ ಕಾರ್ಮಿಕರದ್ದು ಸಬ್ಜೆಕ್ಟ್ ಅದು.
ಹ್ಮ್ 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 ಸೊ ನಮ್ಮ ಸುತ್ತನೇ ನಡೆಯುವಂಥ ಕತೆಗಳು.
ಸೊ ಅಂಥವೇ ತೊಗೋಬೇಕು ಮೇಡಮ್.
ಹ್ಮ್ ಹ್ಮ್
ಇವಾಗ ನಾನು ಬರೀ ಮಾಸ್ ಸಿನಿಮಾ ತೊಗೊತೀನಿ, ಇಲ್ಲ ಲೋವರ್ ಬಾಯ್ ಸಿನಿಮಾ ಹೋಗ್ತೀನಿ ಅಂದಾಗ, ಸೊ ಅಲ್ಲೂ ಒಂದಷ್ಟು ಸಿನಿಮಾಗಳು ಬರ್ತಾಯಿದೆ, 101 ಸಿನಿಮಾ ಬರ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನನ್ನ ಸ್ಪೆಷಲ್ ಏನು ಅನಿಸುತ್ತೆ, ಸೊ ನನ್ನನ್ನೇ ಯಾಕೆ ನೋಡಬೇಕು ಜನ?
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಅದಕ್ಕೆ ಒಂದಷ್ಟು ಕತೆಗಳದ್ದು ಒಂದಷ್ಟು ನಾನು ಒಂಚೂರು ಚೂಸಿ ಕತೆಗಳು ತೊಗೊತೀನಿ ಮೇಡಮ್.
ಹ್ಮ್
ಹಾಂ,
ಓಕೆ ಓಕೆ ಎಸ್, ಇನ್ನು ಈ ಟಕ್ಕರ್ ಮೂವಿ ರಿಲೀಸ್ ಆದಾಗ ಏನೆಲ್ಲ ರಿವ್ಯೂಸ್ ಬಂತು ನಿಮಗೆ, ಜೊತೆಗೆ ನಿಮಗೆ ಯಾವುದು ಬೆಸ್ಟ್ ರಿವ್ಯೂ ಅಂದ್ರೆ ನಿಮ್ಮ ಆಕ್ಟಿಂಗ್ ಆಗಿರ್ಬೋದು, ಯಾವ್ದದು ಬೆಸ್ಟ್ ರಿವ್ಯೂ ಬಂದಿದ್ದು ನಿಮಗೆ ಅಂತ?
ಬೆಸ್ಟ್ ರಿವ್ಯೂ ಅಂದರೆ ನಾನು ಇನ್ನೊಂಚೂರು ನಮ್ಮ ಮಾವ ಹೇಳಿದ್ರು, ಸೊ ಇನ್ನೊಂಚೂರು ಬೆಟರ್ ಮಾಡ್ಬೋದಾಗಿತ್ತು ಅಂದ್ಬಿಟ್ಟಿದ್ದಾನೆ ದರ್ಶನ್ ಸರು, ದಿನಕರ್ ಸರ್ ನೋಡಿ.
ಹ್ಮ್ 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 ಹ್ಮ್
ಸೊ ಅದರಿಂದ ನಾನು ಒಂಚೂರು ಕಲ್ತ್ಕೊಂಡೆ.
ಹ್ಮ್
ಇವಾಗ ಧರಣಿಗೆ ಅದು ಇನ್ನೊಂಚೂರು, ಅದು ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಇಂಪ್ರೂವೈಸೇಷನ್ ಬೇಕೇ ಬೇಕಲ್ಲ ಮೇಡಮ್.
ಹ್ಮ್ ಹೌದು ಹೌದು. ಹ್ಮ್
ನಾನು ಆಲ್ರೆಡಿ ಫುಲ್ಫಿಲ್ ಆಗಿದ್ದೀನಿ ಅಂದ್ಬಿಟ್ಟು ಏನಿಲ್ಲ.
ಹ್ಮ್ ಹ್ಮ್
ಸೊ ಪ್ರತಿಯೊಂದು ಸಿನಿಮಾ ಒಂದು ಸ್ಟೇಜಸ್ಗಳನ್ನು ದಾಟ್ತಾ ಅದು ಕಲ್ತ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಎಸ್, ಆ ಮೂವಿಗೆ ಯಾವ ರೀತಿ ಪ್ರೇಕ್ಷಕರ ಕಡೆಯಿಂದ ಹೆಂಗ್ ರೆಸ್ಪಾನ್ಸ್ ಇತ್ತು ಅಥವಾ ರಿವ್ಯೂವರ್ಸ್ ಹೆಂಗೆ ಏನ್ ಹೇಳಿದ್ರು ಆ ಟಕ್ಕರ್ ಸಿನಿಮಾಗೆ?
ಅಲ್ಲ, ಪ್ರೇಕ್ಷಕರ ಕಡೆಯಿಂದ ತುಂಬ ಚೆನ್ನಾಗಿತ್ತು ರೆಸ್ಪಾನ್ಸು.
ಹ್ಮ್
ಅನ್ಫಾರ್ಚುನೇಟ್ ನಾವೇನಾಯಿತು ಅಂದರೆ ಕೋವಿಡ್ ಮುಗಿಸ್ಕೊಂಡು ಸಿನಿಮಾ ರಿಲೀಸಿಗೆ ಬಂದ್ವಿ.
ಹ್ಮ್ ಹ್ಮ್
ಸ್ವಲ್ಪ ಥಿಯೇಟ್ರಿಗೆ ಜನ ಬರೋದು ಕಮ್ಮಿ ಇತ್ತು.
ಹ್ಮ್
ಬಟ್ ಇರೋದ್ರಲ್ಲಿ ನನ್ನನ್ನು ಏನು ನಾವು ಏನು ಕೊಟ್ವಿ, ಆ ಸಿನಿಮಾನ ನೋಡಿ ನಮ್ಮನ್ನು ಬೆನ್ನು ತಟ್ಟಿದ್ರು ಮೇಡಮ್.
ಹ್ಮ್. ಸೊ ಇನ್ನು ಆ ಸಿನಿಮಾ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂಗೆ ರೀಚ್ ಆಗ್ಲಿಲ್ಲ, ಇದಕ್ಕೇನ್ ಕಾರಣ ಅನ್ಸುತ್ತೆ? ಅದೇ ಕೋವಿಡ್ ಇಂದ ಆಗ್ತಾನೆ ಹೊರಗೆ ಬಂದಿದ್ದೆ ಕಾರಣ ಅನ್ಸುತ್ತಾ?
ಕೋವಿಡಿಂದಾನೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಪ್ರಮೋಷನ್ಸ್ ಮೋಸ್ಟ್ಲಿ ರೀಚ್ ಆಗೋಕ್ಕಾಗಿಲ್ಲ. ಸೊ ಇದಿರ್ಬೋದು. ನಾನು ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋಕ್ಕೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ಸೊ ನಮ್ಮದೇ ಒಂದು ತಪ್ಪಿದೆ ಮೇಡಮ್ ಅದು.
ಎಸ್, ಇನ್ನು ನಿಮ್ಮ ಈ ಸಿನಿ ಜರ್ನಿಗೆ ತೂಗುದೀಪ ಫ್ಯಾಮಿಲಿ ಕಡೆಯಿಂದ ಏನೆಲ್ಲ ಟಿಪ್ಸ್ ಸಿಕ್ಕಿದೆ ಇಲ್ಲಿ ತನಕ ಅಂತ?
ಅವರು ಪ್ರತಿಯೊಂದು ಹೇಳೋದೇನು ಅಂದರೆ, ನಿರ್ಮಾಪಕರನ್ನ ಉಳಿಸಿ ಅಂತಾರೆ.
ಹ್ಮ್
ಆಮೇಲೆ ಒಳ್ಳೆ ಕತೆ ತಗೋ, ಯಾಕಂದರೆ ಜನ 100 ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ ಅಂದರೆ ಅವ್ರಿಗೆ ನಾವು ಮೋಸ ಮಾಡಬಾರ್ದು ಅಂತಿದ್ದಾನೆ ಸ್ಕ್ರೀನಲ್ಲಿ.
ಹ್ಮ್ ಹ್ಮ್
ಸೊ ಯಾಕಂದರೆ ಅವ್ರನ್ನ ಎಂಟರ್ಟೈನ್ ಮಾಡಬೇಕು, ಅದೇ ಇಷ್ಟು ಟಿಪ್ಸ್ ಕೊಡ್ತಾರೆ.
ಹ್ಮ್ ಹ್ಮ್. ಇಷ್ಟು ಟಿಪ್ಸ್ ಕೊಟ್ಟಿದ್ದಾರೆ.
ಹಾಂ,
ಎಸ್, ಇನ್ನು ಈಗ ಧರಣಿ ಮೂವಿ, ಸೊ ಈ ಮೂವಿ ಬಗ್ಗೆ ಏನಾದರೂ ಹೇಳ್ಬೋದಾ? ಕ್ಲೂ ಏನಾದರೂ ಬಿಟ್ಕೊಡ್ಬೋದಾ? ಅಂದ್ರೆ ಕತೆ ಯಾವ ತರ ಇದೆ, ನಿಮ್ಮ ಪಾತ್ರ ಯಾವ ತರ ಇದೆ ಅಂತ?
ನಂದು ದರಡಿಯಲ್ಲಿ ಒಂದು ಬೇಸ್ಡ್ ಆನ್ ಕೋಳಿ ಅಂಕದ ಕತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ನಾನು ಕೋಳಿ ಜೂಜು ಅಲ್ಲಿ ಎಲ್ಲ ಒಂದು ಕಡೆ ಸುಮಾರು ಈ ಕೋಲಾರ ಕಡೆ ಎಲ್ಲ ಅದು ತುಂಬ ದೊಡ್ಡದಾಗಿ ನಡೆಯುತ್ತೆ.
ಹ್ಮ್ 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 ಮಾಡ್ತಾರೆ, ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಬಟ್ ಇಲ್ಲಿಗಲ್ ಅದು.
ಹ್ಮ್
ಬಟ್ ನಮ್ಮದು ಬಂದು ಕತೆ ಬೇಸ್ಡ್ ಆನ್ 95 2000 ಆ ಪೀರಿಯಡಲ್ಲಿ ನಡೆಯುವಂಥ ಒಂದು
ಹ್ಮ್. ಅಂದ್ರೆ ಇದು ರಿಯಲ್ ಸ್ಟೋರಿ, ರಿಯಲ್ ಇನ್ಸಿಡೆಂಟ್ಸ್ನ ಹಾಕೊಂಡಿದ್ದೀರಾ ಅಥವಾ?
ರಿಯಲ್ ಇನ್ಸಿಡೆಂಟ್ಸ್ನೇ ಶೂಟ್ ಮಾಡಿದ್ದೀವಿ ನಾವು.
ಹಾ. ಹ್ಮ್ ಹ್ಮ್ ಹ್ಮ್
ಅದು ನಾನು ಕೋಳಿ ಅಂಕ ಬಿಡೋ ಒಬ್ಬ ಹುಡುಗ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಏನಂದರೆ ಒಂದು ಸ್ಪೆಷಲ್ ಏನು ಅಂದರೆ ಅದಕ್ಕೆ ಒಂದು ಕತ್ತಿ ಕಟ್ತಾರೆ ಕೋಳಿ ಜಗಳ ಮಾಡಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್.
ಆ ಕೋಳಿ ಜಗಳ ಮಾಡಬೇಕಾದ್ರೆ ಯಾವ ಕೋಳಿ ಉಳಿಯುತ್ತೆ ಆ ಕೋಳಿ ಸತ್ತೋಗುತ್ತೆ. ಒಂದು ಮ್ಯಾಕ್ಸಿಮಮ್ ಒಂದು 30 ಸೆಕೆಂಡ್ಸ್ ಫೈಟ್ ಅಷ್ಟೇ ಅದು ಕೋಳಿ ಜಗಳ ನಡೆಯೋದು.
ಹಾ ಹಾ, ಓಕೆ ಓಕೆ. ಹಾ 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 ಹಾ. ಹ್ಮ್
ಸೊ ಆ ಕತ್ತಿ ಕಟ್ಟೋನೇ ಮುಖ್ಯ.
ಹ್ಮ್ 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 ಹ್ಮ್
ಅವನೇನು ಕಟ್ತಾನೆ ಆ ಕತ್ತಿನ ಕಾಲಿಗೆ, ಅವನೇ ಅವನು ಬೆಸ್ಟ್ ಅಂದ್ಬಿಟ್ಟು ಆ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡ್ತಾಯಿದ್ದೀನಿ.
ಹ್ಮ್ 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 ಹ್ಮ್. ಓಕೆ ಸರ್, ಇನ್ನು ಈ ಸಿನಿಮಾವನ್ನ ಪ್ರೇಕ್ಷಕರು ಯಾಕೆ ನೋಡ್ಬೇಕು ಅಂತಂದ್ರೆ ಏನ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಈ ಮೂವಿ ಪ್ರೇಕ್ಷಕರಿಗೆ ಹೇಳೋದಾದ್ರೆ?
ಎಲ್ಲರೂ ಹೇಳ್ದಂಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳೋದಕ್ಕಿಂತ 100% ನಾನು ಇವತ್ತೇನು ನಾವು ಅಂದ್ಕೊಂಡಿದ್ದೀವಿ, ಇವತ್ತೇನು ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದು ಕೊಡೋಕ್ಕೆ ರೆಡಿ ಇದೀವಿ ಮೇಡಮ್ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲೂ ಅವ್ರು ಕೊಡೋ 100 ರೂಪಾಯಿ ಎಲ್ಲೂ ಮೋಸ ಮಾಡಲ್ಲ.
ಹ್ಮ್
ಸೊ ಎಂಟರ್ಟೈನ್ ಮಾಡ್ತೀವಿ. ಅದ್ರ ಮಧ್ಯದಲ್ಲಿ ಒಂದು ಸಣ್ಣ ಒಂದು ಕರೆಂಟ್ ಒಂದು ಸೋಲ್ ಆಫ್ the cinema ಅಂದ್ಬಿಟ್ಟಿರ್ತೀಯಲ್ಲ, ಅದು ತುಂಬ ಎಂಟರ್ಟೈನ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅದನ್ನು ನಾವು ರಿವೀಲ್ ಮಾಡೋಕ್ಕಾಗಲ್ಲ, ಆಮೇಲೆ ಡೈರೆಕ್ಟ್ ಹುಡ್ಕೋ ಬರ್ತಾನೆ ನನ್ನ ಹತ್ರ.
ಹ್ಮ್. <laughs> ಎಲ್ಲ ಹೌದು, ಹೇಳಕ್ಕಾಗಲ್ಲ.
ಹಾಂ,
ಸೊ ಈಗ ಈ ಕೋಳಿ ಅಂಕ ಕಟ್ಟೋ ಧರಣಿ ಪಾತ್ರ, ಸೊ ಈ ಪಾತ್ರಕ್ಕೆ ನೀವು ಹೆಂಗೆ ಅದಕ್ಕೆ ಪ್ರಿಪೇರ್ ಆದ್ರಿ, ಆ ಪಾತ್ರಕ್ಕೆ ಹೆಂಗೆ ನೀವು ಒಪ್ಕೊಂಡ್ರಿ ಅಂತ?
ನಾನು ಒಂದು 2-3 ಸತಿ ಕೋಲಾರ ಶ್ರೀನಿವಾಸಪುರ ಕಡೆ ಹೋಗಿ ಕೋಳಿ ಅಂಕ ನಡೆಯುವಂಥ ಜಾಗಕ್ಕೆ ಹೋಗಿ ಅವ್ರು ಹೆಂಗೆ ಕಟ್ತಾರೆ, ಅವ್ರು ಹೇಗೆ ಬಿಡ್ತಾರೆ, ಅದನ್ನೆಲ್ಲ ಒಂದಿಷ್ಟು ನಮ್ಮ ಫ್ರೆಂಡ್ ಸರ್ಕಲ್ ಇದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಹೇಳ್ಬಿಟ್ಟು ಅಲ್ಲೊಂದು 2 ದಿನ ನಾನು ಪ್ರಾಕ್ಟೀಸ್ ಮಾಡಿದೆ ಅದನ್ನು.
ಹ್ಮ್
ಆಮೇಲೆ ನಾನು ಶೂಟಿಂಗ್ ಮಾಡೋ ಜಾಗದಲ್ಲಿ ಯಾವತ್ತು ನಾವು ಕೋಳಿ ಪಂದ್ಯ ನಡೆಸ್ತಾ ಇದ್ವಿ ಶೂಟಿಂಗ್ಗಳಲ್ಲಿ, ಅವಾಗ ಅವ್ರನ್ನ ಅಲ್ಲಿ ಕರ್ಸ್ಕೊತಾ ಇದ್ವಿ.
ಹ್ಮ್
ಅಂದರೆ ಅದೆಲ್ಲ ಕಟ್ಟೋದು ಹೆಂಗೆ, ಅದೊಂದು ನ್ಯಾಕ್ ಇದೆ, ಆ ನ್ಯಾಕಲ್ಲಿ ಹೆಂಗೆ ಕಟ್ಟಬೇಕು ಅನ್ನೋದೆಲ್ಲ ಇದು ಮಾಡ್ತಾಯಿದ್ವಿ.
ಹ್ಮ್ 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 ಹ್ಮ್.
ಸೊ ಅದೇ ಮೇಜರ್ ಪ್ರಿಪ್ರೇಷನ್.
ಹೌದು. ಹ್ಮ್ ಎಸ್, ಇನ್ನು ಈ ಧರಣಿ ಟೀಮ್ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಧರಣಿ ಟೀಮ್ನ ನಿರ್ದೇಶಕರಾಗಿರ್ಬೋದು, ಸಿನಿಮಾದ ನಿರ್ದೇಶಕರು, ಜೊತೆಗೆ ಆ ಒಟ್ಟಾರೆಯಾಗಿ ಟೀಮ್ ಬಗ್ಗೆ.
ಮ್ಯಾಮ್, ನಮ್ಮ ನಿರ್ದೇಶಕರು ಇದಕ್ಕೆ ಮುಂಚೆ ಅನಂತು ವರ್ಸಸ್ ನುಸ್ರತ್ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿದರು, ಸುಧೀರ್ ಶಾನ್ಭೋಗ್ ಅಂದ್ಬಿಟ್ಟು.
ಹಾ ಹಾ ಓಕೆ.
ತುಂಬ ಸೆನ್ಸಬಲ್ ಡೈರೆಕ್ಟರು.
ಹ್ಮ್ ಹ್ಮ್
ಸೊ ಅದರಲ್ಲೂ ನೀವು ನೋಡಿದಾಗ ಅಂದರೆ ಅದರಲ್ಲೊಂದು ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ ಅನ್ನೋದೊಂದು ಇದು ತೊಗೊಂಬಂದಿದ್ರು ವಿನಯ್ ರಾಜ್ಕುಮಾರ್ ಅವ್ರದ್ದು.
ಹೌದು. ಹ್ಮ್ ಹ್ಮ್ ವಿನಯ್ ರಾಜ್ಕುಮಾರ್ ಅವ್ರು ಮಾಡಿ. ಹಾ. ಹ್ಮ್
ಸೊ ಇದರಲ್ಲೂ ವಿಭಿನ್ನವಾಗಿ ಒಂದು ಇದಿದೆ, ಅದೇ ಹೇಳಿದ್ನಲ್ಲ, ಸೆನ್ಸಬಲ್ ಡೈರೆಕ್ಟರು.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಪ್ರೊಡಕ್ಷನ್ನು ತುಂಬ ಒಳ್ಳೆ ಪ್ರೊಡಕ್ಷನ್ನು, ಅದು ಒಂದು ಕಂಪ್ನಿ ಅದು.
ಹ್ಮ್ ಹ್ಮ್
ಸೊ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ನಮಗೆ. ಅಂದರೆ ಬಜೆಟ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡಿಲ್ಲ.
ಹ್ಮ್
ಯಾಕಂದರೆ ನಾವು ಕೋಳಿ ಪಂದ್ಯ ಮಾಡಬೇಕಾದ್ರೆ ಇವಾಗ ಮನುಷ್ಯರನ್ನಾದರೆ ನಾವು ಕಂಟ್ರೋಲ್ ಮಾಡ್ಬೋದು, ಪ್ರಾಣಿಗಳನ್ನ ಇದು ಪಕ್ಷಿಗಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಅದು ರಿಯಾಕ್ಷನ್ಗೆ ನಾವು ಒಂದಿನ ಶೂಟಿಂಗ್ ಅಂದರೆ 2 ದಿನ ಆಗ್ಬೋದು.
ಹ್ಮ್
ಸೊ ಅದಕ್ಕೆಲ್ಲ ಅವರು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು ಪ್ರೊಡಕ್ಷನನ್ನು.
ಹ್ಮ್ ಎಸ್, ಇನ್ನು ಯಾರೆಲ್ಲ ಈ ಸಿನಿಮಾದಲ್ಲಿ ಇದ್ದಾರೆ, ಜೊತೆಗೆ ಶೂಟಿಂಗ್ ಯಾವ ಸ್ಟೇಜಲ್ಲಿ ಇದೆ, ಕಂಪ್ಲೀಟ್ ಆಗಿದೆಯಾ ಹೇಗೆ ಅಂತ?
ಆಲ್ಮೋಸ್ಟ್ ಶೂಟಿಂಗ್ 99% ಕಂಪ್ಲೀಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದೇ ಒಂದು ಸಾಂಗ್ ಬ್ಯಾಲೆನ್ಸ್ ಇದೆ, ಅದು ಸ್ಪೆಷಲ್ ಸಾಂಗ್ ಅಂದ್ಬಿಟ್ಟು ಈ ಕೋಳಿ ಪಂದ್ಯ ಗೆದ್ದಾಗ ಒಂದು ಸೆಲೆಬ್ರೇಷನ್ ಸಾಂಗ್ ಇದೆ.
ಹ್ಮ್ ಹ್ಮ್
ಸೊ ಮೋಸ್ಟ್ಲಿ ನಾವು ಈ ತಿಂಗಳು ಶೂಟ್ ಮುಗಿಸ್ಕೊತೀವಿ ಅದನ್ನು.
ಹ್ಮ್ ಅಂದ್ರೆ ಈ ಫಿಲ್ಮಲ್ಲಿ ಯಾವ ರೀತಿ ಅಂದ್ರೆ ನೀವು ಒಂದೊಂದು ಫಿಲ್ಮ್ ಕೂಡ ಒಂದೊಂದು ಲರ್ನಿಂಗ್ ಪ್ರಾಸೆಸ್ ಅಂತ ಹೇಳ್ಬೋದು.
ಹೌದು,
ಸೊ ಈ ಸಿನಿಮಾದಿಂದ ಏನೆಲ್ಲ ಕಲ್ತಿದ್ದೀರಾ ಅಂತ?
ಅದು ನಿರಂತರ ಮ್ಯಾಮ್, ಕಲಿಕೆ ನಿರಂತರ ಅದು.
ಕಲಿಕೆ ಅನ್ನೋದು ನಿರಂತರ. ಹೌದು. ಹ್ಮ್
ಬಟ್ ಇದರಲ್ಲಿ ಏನು ಅಂದರೆ ಇನ್ನೊಂಚೂರು ಏನು ಅಂದರೆ ನಾನು ಫೈಟ್ ಒಂದು ಸ್ವಲ್ಪ ನಂಗೆ ತುಂಬ ಇಷ್ಟ ಫೈಟ್ ಅನ್ನೋದು.
ಹ್ಮ್ ಹ್ಮ್ ಆ ಥರ ಮಾಸ್ ಸೀನ್ಗಳು ಇಷ್ಟ ಆಗುತ್ತೆ ನಿಮ್ಗೆ.
ಸೊ ಇದರಲ್ಲೊಂಚೂರು ಹೌದು ಹೌದು ಮ್ಯಾಮ್, ಅದು.
ಹಾ. ಹ್ಮ್ ಹ್ಮ್
ಸೊ ಇದರಲ್ಲಿ ಒಂಚೂರು ನ್ಯಾಚುರಲ್ ಫೈಟ್ಸ್ಗಳು ಮಾಡಿದ್ವಿ ನಾವು. ಆ ನ್ಯಾಚುರಲ್ ಫೈಟ್ಸಲ್ಲಿ ಒಂಚೂರು ರಿಸ್ಕ್ ಜಾಸ್ತಿ ಇರುತ್ತೆ, ಅಂದರೆ ರೋಪ್ ಕಟ್ಟೋದೆಲ್ಲ ಇರಲ್ಲ, ಬಟ್ ರಿಸ್ಕ್ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಅದೊಂಚೂರು ಕಲ್ತ್ಕೊಂಡೆ ಮ್ಯಾಮ್ ಅದರಲ್ಲಿ.
ಅದನ್ನ ಕಲ್ತ್ರಿ. ಓಕೆ, ಇನ್ನು ನೆಕ್ಸ್ಟ್ ಸಿನಿಮಾ ನಿಮ್ದು ಗಾರ್ಡನ್.
ಹಾಂ,
ಸೊ ಒಂಥರ ಹೆಸರೇ ಒಂಥರ ಏನೋ ಒಂಥರ ಖುಷಿ ಕೊಡೋದು ಗಾರ್ಡನ್ ಅಂತ ಹೆಸರು. ಸೊ ಈ ಮೂವಿನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು ಅಂತ?
ನಾ ಹೇಳಿದ್ನಲ್ಲ ma'am, kind of subject ma'am, ಅದು ಪೌರ ಕಾರ್ಮಿಕರದು.
ಹ್ಮ್ ಹ್ಮ್
ಸೊ ನಾವೆಲ್ಲ ಏನು ಅನ್ಕೊತೀವಿ, ಬರೀ ಕಸ ತೆಗಿಯೋರು ಅಲ್ಲಿ ಲಾರಿಗೆ ಡಂಪ್ ಮಾಡ್ತಾರೆ, ಆ ಲಾರಿಯಿಂದ ಡಂಪ್ ಯಾರ್ಡ್ಗೆ ಹೋಗುತ್ತೆ, ಇಷ್ಟೇ ನಮ್ಗೆ ಗೊತ್ತಿರೋದು.
ಹ್ಮ್ ಪ್ರಾಸೆಸ್ಗಳು ಗೊತ್ತಿಲ್ಲ.
ಇದ್ರ ಮೇಲೊಂದಿದೆ ಮೇಡಮ್ ಅಲ್ಲಿ, ಅಲ್ಲಲ್ಲ, ಇದ್ರ ಮೇಲೊಂದು ಅದ್ರದ್ದೊಂದು ಮಾಫಿಯಾನೇ ಇದೆ ಅಲ್ಲಿ.
ಹೌದು. ಹ್ಮ್ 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 ಓಕೆ ಓಕೆ.
ಅಂದರೆ ಅದು ತುಂಬ ದೊಡ್ಡ ದೊಡ್ಡ ಟೆಂಡರ್ಗಳು ತೊಗೊತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಕಸ ಅಂದ್ಬಿಟ್ಟು ನಾವು ನೆಗ್ಲೆಕ್ಟ್ ಮಾಡ್ತೀವಲ್ಲ, ಕಸ ಅಲ್ಲ ಅದು, ಅದು ತುಂಬ ಬೇರೆ ಒಂದು ಇದಿದೆ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಸುತ್ತಲ ಅದು ಅದು ಇದು ಆ ಡಂಪಿಂಗ್ ಯಾರ್ಡ್ನ ಗಾರ್ಡನ್ ಅಂತ ಕರೀತಾರೆ.
ಹ್ಮ್
ಸೊ ಅದ್ರ ಮಧ್ಯದಲ್ಲಿ ಏನು ನಡೆಯುತ್ತೆ, ಆ ಸುತ್ತಲ ಏನು ನಡೆಯುತ್ತೆ ಅನ್ನೋದೇ ಕತೆ ಹೇಳಕೊಟ್ಟಿರೋದು ನಾನು.
ಹ್ಮ್ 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 ಎಸ್ ಸರ್, ಇನ್ನು ನಿಮ್ಮ ಪಾತ್ರ ಏನು ಇದ್ರಲ್ಲಿ? ಅಂದ್ರೆ ನೀವು ಇದ್ರಲ್ಲಿ ಒಬ್ರು ಪೌರ ಕಾರ್ಮಿಕನ ಆ ಥರ?
ನಾನು ಒಬ್ಬ ಪೌರ ಕಾರ್ಮಿಕನೇ.
ಓಕೆ. ಸೊ ಇನ್ನು ಈ ಫಿಲ್ಮ್ಗೆ ನೀವು ಆಗ್ಲೇ ಹೇಳಿದ್ರಿ ಧರಣಿ ಮೂವಿಗೆ ನೀವು ಕೋಲಾರ್ಗೆ ಹೋಗಿ ಅಲ್ಲಿ ಎಲ್ಲ ನೋಡ್ಕೊಂಡು ಬಂದ್ರಿ. ಸೊ ಈ ಗಾರ್ಡನ್ ಮೂವಿಗೆ ನಿಮ್ಮ ಪ್ರಿಪ್ರೇಷನ್ ಹೇಗಿತ್ತು ಅಂತ?
<laughs> ಇನ್ನೂ ಆಗಿಲ್ಲ, ಶೂಟಿಂಗ್ ಹೋಗ್ಬೇಕು ಮ್ಯಾಮ್, ನೆಕ್ಸ್ಟ್ ಮಂತಿಂದ ಪ್ಲ್ಯಾನ್ ಇದೆ.
ಸೊ ಹೆಂಗ್ ಪ್ರಿಪೇರ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಸೊ ಇವಾಗ ಡೈರೆಕ್ಟರ್ ನನಗೆ ಅವರು ಮಹೇಶ್ ಅಂದ್ಬಿಟ್ಟು ಡೈರೆಕ್ಟ್ರು, ಇದಕ್ಕೆ ಮುಂಚೆ ಇಂಗ್ಲೀಷ್ ಮಂಜಾಲ ಮಾಡಿದರು.
ಹ್ಮ್ ಹ್ಮ್
So even is a good director ma'am.
hmm Hmm
So ಅವರು ನನಗೆ ಒಂದೆರಡು ಸತಿ ಕರ್ಕೊಂಡೋಗಿದ್ರು ಡಂಪಿಂಗ್ ಯಾರ್ಡ್ಗೆ.
ಹ್ಮ್
ಆ ಡಂಪ್ ಯಾರ್ಡ್ಗೆಲ್ಲ ಕರ್ಕೊಂಡೋದಾಗ ನಿಜವಾಗ್ಲೂ ನನಗೆ ಸೊ ಕತೆ ಏನಕ್ಕೆ ತೊಗೊಬಿಟ್ಟೆ ಅನಿಸ್ಬಿಡ್ತು, ಯಾಕಂದರೆ ಅಷ್ಟು ಸ್ಮೆಲ್ ಇರುತ್ತೆ ಅದು.
ಹಾ ಹಾ ಹಾ.
ಹೌದು. ಹ್ಮ್ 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 ಹೌದು.
ಅಲ್ಲೆಲ್ಲ. ಬಟ್ ಅವ್ರಿಗೆಲ್ಲ ಯೋಚನೆ ಮಾಡಲ್ಲ, ಅದ್ರ ಪಕ್ಕ ಅಲ್ಲೇ ಕೂತ್ಕೊಂಡು ಊಟ ಮಾಡ್ತಾರೆ.
ಹ್ಮ್. ಯಾಕಂದ್ರೆ ಇವಾಗ ಒಂದು ಕಸದ ಲಾರಿ ಹೋದ್ರೇನೆ ಸ್ಮೆಲ್ ತಡ್ಕೊಳಕ್ಕಾಗಲ್ಲ, ಅಂಥದ್ರಲ್ಲಿ ಆ ಡಂಪಿಂಗ್ ಯಾರ್ಡ್ ಕತೆ.
ಹೌದು ಮ್ಯಾಮ್. ಸೊ ಅಲ್ಲಿ ಹೇಗಿದ್ದಾರೆ ಅಂದರೆ ಜನ ಅಲ್ಲೇ ಕೂತ್ಕೊಂಡು ಊಟ ಮಾಡ್ತಾರೆ, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗನ್ನಿಸ್ತು ಇದು ಚೆನ್ನಾಗಿದೆ, ಇದ್ರ ಮಧ್ಯದಲ್ಲಿ ನಾವೇನೋ ಹೇಳ್ತಾ ಇದ್ದೀವಿ ಅಂದಾಗ ಒಂದು ಇದು ಕಷ್ಟಪಟ್ಟರೆ ಅಲ್ಲ ಮ್ಯಾಮ್ ಒಂದು ಫಲ ಸಿಗೋದು ನಮಗೆ.
ಹ್ಮ್ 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 ಹ್ಮ್
ಸೊ why can't ಅಂದ್ಬಿಟ್ಟು ಇವತ್ತು ಟ್ರೈ ಮಾಡೋಣ ಈ ಸಬ್ಜೆಕ್ಟ್ನ ಅಂದ್ಬಿಟ್ಟೆ ಚೂಸ್ ಮಾಡಿದೆ ma'am.
ಹ್ಮ್ ಹ್ಮ್. ಎಸ್ ಸರ್, ಇನ್ನು ದರ್ಶನ್ ಸರ್ ಬಗ್ಗೆ ಮಾತಾಡಲೇಬೇಕು. ಸೊ ಅವರ ನಿಮ್ಮ ಒಡನಾಟ ಹೇಗಿದೆ? ದರ್ಶನ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
Godfather ma'am.
ಹ್ಮ್ ಹ್ಮ್. ನಾನು ಆಗ್ಲೇ ಹೇಳ್ಬೇಕು ಅನ್ಕೊಂಡೆ, ನೀವು ಕೂಡ ಇವಾಗ ದರ್ಶನ್ ಸರ್ ಒಂದು 10-15 ವರ್ಷದ ಹಿಂದೆ ಹೇಗಿದ್ರು ಹಂಗೆ ಕಾಣಿಸ್ತೀರ, ಒಂಥರ ರೆಪ್ಲಿಕಾ ತರ, ಹಂಗೆ ಹೈಟು ಇದೆಲ್ಲ.
So ಹಾಂ ಹಾಂ
ಸೊ ಅವ್ರ ಜೊತೆ ಇವಾಗ ನೋಡೋರ್ಗೆ ಅವರೊಬ್ರು ಚಾಲೆಂಜಿಂಗ್ ಸ್ಟಾರ್, ಕೋಟ್ಯಾಂತರ ಅಭಿಮಾನಿಗಳ ಡಿ ಬಾಸ್ ಅವರು. ಸೊ ಮನೆಯಲ್ಲಿ ದರ್ಶನ್ ಸರ್ ಹೆಂಗೆ ಅಂತ?
ಮ್ಯಾಮ್ ಸಿಂಪಲ್ ಮ್ಯಾಮ್, ತುಂಬ simple, simple and humble ma'am.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಹೇಗಿದ್ದೀರಾ ಇವಾಗ ಹೆಂಗೆ ಆಚೆ ಇರ್ತಾರೆ ಅದೇ ಥರನೇ ಇರ್ತಾರೆ.
ಹ್ಮ್
ಶೂಟಿಂಗಲ್ಲಿ ಮೇಕಪ್ ಹಾಕಿದಾಗ ಮಾತ್ರ ಅವರು ಚಾಲೆಂಜಿಂಗ್ ಸ್ಟಾರ್ ಆಗಿರ್ತಾರೆ.
ಹ್ಮ್
ಮನೇಲಿ ಯೂಶಲ್ ನಮ್ಮ ಜೊತೆ ಎಲ್ಲ ನಾರ್ಮಲ್ ಆಗಿರ್ತಾರೆ ಮ್ಯಾಮ್.
ಹ್ಮ್ ಹ್ಮ್ ಓಕೆ. ಇನ್ನು ದರ್ಶನ್ ಸರ್ ಕೊಟ್ಟಿರುವಂತಹ ಗೈಡೆನ್ಸ್ಗಳು ನಿಮ್ಗೆ ಹೆಂಗೆ ಹೆಲ್ಪ್ ಆಗ್ತಾ ಇದೆ ಈ ಒಂದು ಸಿನಿ ಜರ್ನಿನಲ್ಲಿ?
ಮ್ಯಾಮ್ ತುಂಬ ಹೆಲ್ಪ್ ಆಗ್ತಾಯಿದೆ.
ಹ್ಮ್
ಯಾಕಂದರೆ ದರ್ಶನ್ ಸರ್ ಬಂದಿರೋದೇ ಅವರು ಲೈಟ್ ಬಾಯ್ ಆಗಿ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ, ಆಮೇಲೆ ಆರ್ಟಿಸ್ಟ್ ಆಗಿ, ಆಮೇಲೆ ಹೀರೋ ಆಗಿರೋದು ಅವರು.
ಹ್ಮ್ ಹ್ಮ್
ಹೀರೋ ಆಗಿ ಇವತ್ತು ಸೂಪರ್ ಸ್ಟಾರ್ ಆದರು ಮ್ಯಾಮ್.
ಹ್ಮ್
ಸೊ ನಮ್ಗೆ ಹೇಳ್ಕೊಡೋದು ಅದೇ ಮ್ಯಾಮ್, ಸಿನಿಮಾ ಅನ್ನೋದು ಎಲ್ಲಿಂದ ಕಲಿಬೇಕು ಅನ್ನೋದು, ಪ್ಲಸ್ ಹಂಬಲ್ ಆಗಿರ್ರಿ ಅಂದ್ಬಿಟ್ಟು ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಇವಾಗ ಅವ್ರು ಸೂಪರ್ ಸ್ಟಾರ್ ಆಗಿ ಅವ್ರಿಗೆ ಅಷ್ಟು ಏನೂ ಒಂದು ಇದಿಲ್ಲ, ಹಂಬಲ್ ಆಗಿರ್ತಾರೆ ಅಂದಾಗ ನಾವು ನಥಿಂಗ್ ಮ್ಯಾಮ್.
ಹ್ಮ್ ಹೌದು.
ನಾವು ಯಾಕೆ ಅದನ್ನು ಬೇರೆ ಥರ ತಲೆಗೆ ತೊಗೊಬೇಕು?
ಹ್ಮ್ ಹ್ಮ್ ಎಸ್, ಇನ್ನು ನಿಮ್ಮ ಈ ಮೂವಿಲಿ ನೀವು ಸ್ಕ್ರಿಪ್ಟ್ ಎಲ್ಲ ಸೆಲೆಕ್ಟ್ ಮಾಡ್ತೀರಾ ಅಥವಾ ಈ ಒಂದು ಸಿನಿ ಜರ್ನಿಲಿ ಅಲ್ಲೂ ಕೂಡ ದರ್ಶನ್ ಸರ್ ಏನಾದರೂ ನಿಮಗೆ ಗೈಡ್ ಮಾಡ್ತಾರಾ, ಈ ಥರ ಸ್ಕ್ರಿಪ್ಟ್ ತಗೋ, ಈ ಥರ ಅವ್ರ ಇನ್ವಾಲ್ವ್ಮೆಂಟ್ ಇರುತ್ತಾ ಹೇಗೆ ಅಂತ?
ಇಲ್ಲ ಇಲ್ಲ, ಖಂಡಿತ ಏನಿಲ್ಲ.
ಹ್ಮ್
ನಾನು ಯಾವುದೇ ಸಿನಿಮಾ ಆದರೆ ಅನ್ಫಾರ್ಚುನೇಟ್ ನಾನು ಗಾರ್ಡನ್ ಸಿನಿಮಾ ಅವ್ರಿಗೆ ಗೊತ್ತಿಲ್ಲ ಕಮಿಟ್ ಆಗಿರೋದು.
ಹ್ಮ್ ಹ್ಮ್
ಧರಣಿ ಸಿನಿಮಾ ಗೊತ್ತಿತ್ತು, ಟಕ್ಕರ್ ಸಿನಿಮಾ ಗೊತ್ತಿತ್ತು. ಪ್ರತಿಯೊಂದು ನಾನು ಅವ್ರಿಗೆ ಹೇಳ್ತಾ ಇದ್ದೆ ನಾನು ಹೋಗಿ.
ಹ್ಮ್
ಬಟ್ ನಾನು ಎಲ್ಲದಕ್ಕಿಂತ ಸಪೋರ್ಟಿವ್ ನಿಂತ್ಕೊತಾ ಇದ್ದಿದ್ದಂದರೆ ದರ್ಶನ್ ಸರ್ ಸ್ವಲ್ಪ ಬ್ಯುಸಿ ಇರೋರು.
ಹ್ಮ್
ಅಂದರೆ ಅವ್ರಿಗೆ ವಿಸಿಟರ್ಸ್ ಜಾಸ್ತಿ ಇರ್ತಾರೆ, ಪ್ರೊಡ್ಯೂಸರು ಡೈರೆಕ್ಟರ್ಗಳು ಮನೆಗೆ ಬರ್ತಾ ಇರ್ತಾರೆ ನಾವು ಹೋಗಿ ಮಾತಾಡಿದಾಗ.
ಹೌದು. ಹ್ಮ್.
ಬಟ್ ಆಲ್ಮೋಸ್ಟ್ ನಾನು ದಿನಕರ್ ಸರ್ಗೆ ನಾನು ಪ್ರತಿಯೊಂದು ಕತೆ, ಆಮೇಲೆ ಡೈರೆಕ್ಟ್ರು ಅವ್ರ ಕತೆ ಕೇಳ್ತಾರೆ ಮ್ಯಾಮ್.
ಹೇಳ್ತೀರಾ, ಅಪ್ಡೇಟ್ ಎಲ್ಲ ಮಾಡ್ತೀರಾ? ಹ್ಮ್ ಹ್ಮ್ ಹ್ಮ್
ದಿನಕರ್ ಸರ್ ಪ್ರತಿಯೊಂದು ಕತೆ ಕೇಳ್ತಾರೆ.
ಹ್ಮ್
ಆಮೇಲೆ ಇದ್ಯಾಕೆ ಹಿಂಗೆ, ಇದ್ಯಾಕೆ ಹಿಂಗೆ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂದ್ಬಿಟ್ಟು ಪ್ರತಿಯೊಂದು ನಾನು I mean ಟೀಮ್ಗೆ ಸಜೆಸ್ಟ್ ಮಾಡ್ತಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್. ಎಸ್, ಇನ್ನು ನೀವು ಒಬ್ಬ ಹೀರೋ ಆಗಿ ಅಥವಾ ಒಂದು ನಟನಾಗಿ ಯಾವೆಲ್ಲ ರೀತಿ ಪಾತ್ರಗಳನ್ನ ಮಾಡ್ಬೇಕು ಅಂತ ಆಸೆ ಇದೆ, ಮುಂದೆ ಯಾವ ರೀತಿ ಸಿನಿಮಾ ಮಾಡ್ಬೇಕು ಅಂತ ಆಸೆ ಇದೆ ಅಂತ?
<laughs> ಆ ಥರದ್ದು ಯಾವುದೂ ಆಸೆ ಇಲ್ಲ ಮ್ಯಾಮ್.
ಹ್ಮ್
ನನಗೆ ಬಂದಿರೋ ಪಾತ್ರನೆಲ್ಲ ನೀಟಾಗಿ ನಿಭಾಯಿಸ್ಬೇಕು ಅನ್ನೋದೊಂದೇ ಆಸೆ.
ಹ್ಮ್
ಅದು ಬಿಟ್ಟರೆ ಆ ಥರ ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅನ್ನೋದಿಲ್ಲ. ನನಗೊಂದು ಆಸೆ ಏನು ಅಂದರೆ ನನ್ನ ಪ್ರೀತಿ ರಾಮು ಥರದ್ದು ಯಾವ್ದಾರು ನಮಗೆ ಸಿಕ್ಕಿದ್ರೆ ಮಾಡಬೇಕು ಅನ್ನೋದು.
ಹ್ಮ್. ಹೌದು, ಅದೊಂದು ಎಪಿಕ್ ಮೂವಿ ಅದು.
ಯಾಕಂದರೆ ಚಾಲೆಂಜಿಂಗ್ ಆಗಿರುತ್ತೆ ಅಂಥ ಕ್ಯಾರೆಕ್ಟರ್ಗಳು.
ಹೌದು ಹೌದು. ಹ್ಮ್ ಹ್ಮ್
ಈ ನಾರ್ಮಲಾಗಿ ನಮ್ಗೆ ಯಾವ್ದು ಸಿಗುತ್ತೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಅಂದ್ಬಿಟ್ಟು.
ಹ್ಮ್ ಹ್ಮ್.
<laughs>
ಹೌದು, ಅದು ನಿಜ. ಎಸ್ ಸರ್, ಇನ್ನು ಈಗ ನೀವು ಆಗ್ಲೇ ಹೇಳಿದ್ರಿ, ಒಂದ್ ಕಡೆ ಧರಣಿ, ಅದ್ರಲ್ಲೇ ಒಂಥರ ಬೇರೆ ತರ ರೋಲು, ಇನ್ನೊಂದ್ ಕಡೆ ಈ ಕಡೆ ಬಂದ್ರೆ ಗಾರ್ಡನ್ ಮೂವಿಲಿ ಅದೇ ಒಂದು ಕಂಪ್ಲೀಟ್ ಬೇರೆ ತರ ಒಂದು ಕ್ಯಾರೆಕ್ಟರ್ ನಿಮ್ಗಿರೋದು.
ಹೌದು ಮ್ಯಾಮ್, ಹೌದು ಮ್ಯಾಮ್, ಹೌದು
ಸೊ ಇವೆರಡನ್ನು ಅಂದ್ರೆ ಹೆಂಗೆ ಇದನ್ನ ಬ್ಯಾಲೆನ್ಸ್ ಹೆಂಗ್ ಮಾಡ್ತೀರಾ ಅಂತ?
ಮ್ಯಾಮ್, ಅದಾಗಲೇಬೇಕು ನಾವು, ಯಾಕಂದರೆ ಟೈಮ್ ತೊಗೊಬೇಕು.
ಹ್ಮ್ ಹ್ಮ್
ಸೊ ಒಂದು ಸಿನಿಮಾ ಮುಗಿಸ್ಕೊಂಡು ಆ ಕ್ಯಾರೆಕ್ಟ್ರಿಂದ ಆಚೆ ಬಂದು ತಿರ್ಗಿ ಇನ್ನೊಂದು ಸಿನಿಮಾಗೆ ಹೋಗ್ಬೇಕು. ಇವಾಗ ನಾನು ಇದರಲ್ಲಿದ್ದೀನಿ, ಅದು ಧರಣಿಯಲ್ಲಿದ್ದೀನಿ ಮ್ಯಾಮ್.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ನಾನು ಗಾರ್ಡನ್ಗೆ ಹೋಗ್ತಾ ಇದ್ದೀನಿ ಅಂದಾಗ ನನ್ನ ಪ್ರಿಪ್ರೇಷನ್ ಲೆವೆಲ್ ಬೇರೆ ಇರುತ್ತೆ, ಆಮೇಲೆ ನನ್ನ ಗೆಟಪ್ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಇವಾಗ ನಾನು ಗಾರ್ಡನ್ ಇದು ಧರಣಿಗೋಸ್ಕರ ನಾನು ಕೂತಿದ್ದೀನಿ.
ಹ್ಮ್
ಸೊ ಗಾರ್ಡನ್ಗೆ ಹೋಗ್ಬೇಕು ಅಂದರೆ ಅದು ಒಂಚೂರೆಲ್ಲ ಒಂದಷ್ಟು ಮೇಕ್ ಓವರ್ ಎಲ್ಲ ಹೇಳಿದ್ದಾರೆ ಡೈರೆಕ್ಟ್ರು.
ಹ್ಮ್ ಹ್ಮ್
ಸೊ ಅದನ್ನು ರೆಡಿ ಆಗಬೇಕು ಮ್ಯಾಮ್.
ಹ್ಮ್. ಎಸ್ ಸರ್, ಇನ್ನು ಮೊದಲನೇ ಸಿನಿಮಾದಲ್ಲಿ ಕ್ಯಾಮ್ರಾ ಫೇಸ್ ಮಾಡಿದಾಗ ಹೇಗಿತ್ತು ಆ ಅನುಭವ? ಜೊತೆಗೆ ಆ ಸೀನ್ ಏನಾದ್ರೂ ನೆನಪಿದ್ಯಾ?
ಇದೆ ತುಂಬ ನರ್ವಸ್ ಆಗೋದೆ.
ಹ್ಮ್
ಆಮೇಲೆ ನರ್ವಸ್ ಆದೆ, ಪ್ಲಸ್ ತುಂಬ ಸೈಕಲ್ ಹೊಡೆದ್ಬಿಟ್ಟೆ ಅದನ್ನು. ಯಾಕಂದರೆ ಡೈಲಾಗ್ಸ್ ಎಲ್ಲ ಗ್ಯಾಪ್ನ ಬರಲ್ಲ ಮ್ಯಾಮ್.
ಹ್ಮ್ ಹ್ಮ್
ಕ್ಯಾಮ್ರಾ ಒಂದು ಸತಿ ಹಿಂಗೆ ನೋಡ್ತಾ ಇದ್ದರೆ ಆ ಲೈಟ್ ನೋಡ್ತಾ ಇರಂಗೆ ಮೊದಲು ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದಾಗ ನೆಗೆಟಿವ್ ಇತ್ತು ಮ್ಯಾಮ್ ಆವಾಗ.
ಹ್ಮ್
ಸೊ ಫೇಡ್ ಆಗ್ತಾ ಇತ್ತು ನೆಗೆಟಿವ್.
ಹ್ಮ್ ಹ್ಮ್
ಅದ್ರದ್ದೊಂದು ಸೌಂಡ್ ಬರುತ್ತೆ ಕರ್ರ ಅಂದ್ಬಿಟ್ಟು, ಒಂದು ಸತಿ ಅದು ರೋಲ್ ಆದರೆ ಅದಕ್ಕೆ ಅಷ್ಟೊತ್ತಿಗೆ ನಾವು ಹೊರ್ಟೋಗ್ತೀವಿ, ಔಟ್ ಆಗ್ತೀವಿ ಮ್ಯಾಮ್.
ಹ್ಮ್ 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 ಹ್ಮ್
ಓ ಇದಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ ಅಂದ್ಬಿಟ್ಟು ಕಾನ್ಷಿಯಸ್ ಕಳ್ಕೊಬಿಡ್ತೀವಿ ನಾವು.
ಹಾ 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 ಹ್ಮ್ ಹ್ಮ್ ನರ್ವಸ್ ಆಗಿ, ಹೌದು. ಹಾ.
ಹೌದು. ಸೊ ಅದಾದಮೇಲೆ ಬೆಟರ್. ಆಮೇಲೆ ನಾನು ದರ್ಶನ್ ಸರ್ ಜೊತೆ ಮಾಡಬೇಕಾದ್ರೂ ಅಷ್ಟೇ, ಅವ್ರು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಅವ್ರನ್ನೇ ನೋಡ್ತಾ ನಿಂತ್ಕೊತಾ ಇದ್ದೆ ನಾನು.
ಹ್ಮ್ ಹ್ಮ್
ಸೊ ಅವ್ರು ಹೇಳೋ ನೆಕ್ಸ್ಟ್ ಡೈಲಾಗ್ ನಿಂದೆ ಅಪ್ಪ ಹೇಳು ಹೇಳು ಅಂದರೆ ನಾನು ಮರ್ತೋಗ್ಬಿಡ್ತದೆ. ಯಾಕಂದರೆ ಅವ್ರ ಹಂಗಿದೆ ಮ್ಯಾಮ್ ಸ್ಕ್ರೀನ್ ಮೇಲೆ.
ಹಾ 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 ಹೌದು. ಹ್ಮ್ ಹ್ಮ್. ಸೊ ಇನ್ನು ದರ್ಶನ್ ಸರ್ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡಿ ಅವ್ರೇನಂದ್ರು, ಏನ್ ರಿಯಾಕ್ಷನ್ ಕೊಟ್ರು ಅಂತ ಏನ್ ಹೇಳಿದ್ರು?
ಇಲ್ಲ ಪ್ರತಿಯೊಂದು, ಯಾಕಂದರೆ ಅವ್ರದ್ದು ಅಂಬರೀಷ ಮಾಡಿದ್ದೆ, ಚಕ್ರವರ್ತಿ ಮಾಡಿದ್ನಲ್ಲ ಮ್ಯಾಮ್, ಜೊತೆಲೆ ಒಟ್ಟಿಗೆ ಕೂತ್ಕೊಂಡು ನಾವು ಸಿನಿಮಾ ನೋಡಿದ್ವಿ.
ಹ್ಮ್ ಹ್ಮ್. ಸೊ ಅವ್ರ ಜೊತೆ ಆಕ್ಟ್ ಮಾಡಿದಾಗ ಹ್ಮ್ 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 ಹ್ಮ್
ನಾವು ಚಕ್ರವರ್ತಿ ಅಂಬರೀಷ ನೋಡೋಕ್ಕಾಗಿರಲಿಲ್ಲ, ಚಕ್ರವರ್ತಿ ನಾವು ಒಂದು ಕಡೆ ಸ್ಕ್ರೀನಿಂಗ್ ಮಾಡಿಸಿದ್ರು ದರ್ಶನ್ ಸರ್.
ಹ್ಮ್
ಸೊ ಆವಾಗ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡಿದ್ವಿ. ಸಿನಿಮಾ ನೋಡಿ ಬೆನ್ನು ತಟ್ಟಿದ್ರು ಮೇಡಮ್, ಚೆನ್ನಾಗಿ ಮಾಡಿದ್ಯಾ ಅಂದ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹೌದು. ಓಕೆ. ಸೊ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗಿತ್ತದು? ಅಂದ್ರೆ ನೀವು ಹೇಳಿದ್ರಿ ಡೈಲಾಗೆ ನಂಗೆ ಮರ್ತು ಹೋಗ್ತಿತ್ತು ಅಂತ, ಅದು ಹೆಂಗಿತ್ತು ಅದೊಂದು ಕಾಂಬಿನೇಷನ್?
ಹೌದು ಹೌದು ಮ್ಯಾಮ್, ಹೌದು ಮ್ಯಾಮ್. ಅದೇ ಹೇಳ್ತಾ ಇದ್ದೀನಲ್ಲ, ಅವ್ರ ಅವರನೇ ಹಂಗಿದೆ ಮ್ಯಾಮ್.
ಹ್ಮ್
ಅದನ್ನು ನಾವು ಹಿಂಗೆ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಅಂದರೆ ಯಾಕಂದರೆ ಹೈಟು ಪರ್ಸ್ನಾಲಿಟಿ ನಮ್ಮ ಇಂಡಸ್ಟ್ರಿಯಲ್ಲಿ ಸೊ ಆ ಥರದ್ದು ಇಲ್ಲ ಅದು.
ಹ್ಮ್ ಹ್ಮ್ ಹೌದು.
ನಾವು ಏನೇ ನಾವು ಮನೆಯವರಾದಾಗ ಮೇಕಪ್ ಹಾಕಿ ಅವ್ರ ಮುಂದೆ ನಿಂತ್ಕೊಂಡ್ರು ಅವಾಗ ನನಗೆ ಅಂದರೆ ಅವರು ಸೂಪರ್ ಸ್ಟಾರ್ ಥರನೇ ಕಾಣಿಸ್ತಾ ಇರ್ತಾರೆ ಮೇಡಮ್.
ಹಾ, ನಿಮ್ಗೆ ಪರಿಚಯ ಇದ್ರೂ ಕೂಡ ಹೌದೌದು. ಹ್ಮ್ ಹ್ಮ್
ಇವ್ರ ಮುಂದೆ ನಾವು ನಿಂತ್ಕೋಬೇಕು, ಆ್ಯಕ್ಟ್ ಮಾಡಬೇಕು ಅನ್ನೋದು ನಮಗೆ ಅದೇ ಹೇಳಿದ್ನಲ್ಲ ಆವಾಗಲೇ, ನರ್ವಸಲ್ಲಿ ಎಷ್ಟೋ ಸತಿ ಡೈಲಾಗೇ ಮರ್ತೋಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವರೇ ಕೇಳ್ತಾರಲ್ಲೋ ನೆಕ್ಸ್ಟ್ ನಿಂದೆ ಕಣೋ ಹೇಳೋ ಹೇಳೋ ಅಂತಾರೆ.
ಹ್ಮ್ ಹ್ಮ್ ಹ್ಮ್. ಎಸ್, ಇನ್ನು ನೋಡೋದಕ್ಕೂ ದರ್ಶನ್ ಸರ್ ತರನೇ ಇದ್ರೆ ಒಂದು ಪಟಾಕಿ ತರ ಒಂದು ಡೈಲಾಗ್ ಹೇಳ್ತೀರಾ ಯಾವ್ದಾದ್ರು ದರ್ಶನ್ ಸರ್ದು?
<laughs> ಅದು ಇಲ್ಲ ಮ್ಯಾಮ್, ಅವ್ರದ್ದು ಅವ್ರದ್ದೇ ಇಲ್ಲ ಇಲ್ಲ ಇಲ್ಲ
ಯಾವ್ದಾದ್ರು ಒಂದು ಟ್ರೈ ಮಾಡಲ್ವಾ? ಓಕೆ, ಇನ್ನು ದರ್ಶನ್ ಸರ್ ಅವರ ಯಾವ ಮೂವಿ ನಿಮ್ಗೆ ಫೇವ್ರೇಟ್ ಅಂತ, ಯಾಕೆ? ಜೊತೆಗೆ ನೀವಾಗ್ಲೇ ನನ್ನ ಪ್ರೀತಿಯ ರಾಮು ಹೇಳಿದ್ರಿ, ಸೊ ಯಾಕೆ ಫೇವ್ರೇಟ್ ಅದು ಅಥವಾ ಅದನ್ನ ಬಿಟ್ಟು?
ಮ್ಯಾಮ್. ಅದು ಚಾಲೆಂಜಿಂಗ್ ಪಾತ್ರ ಮಾಡಿದ್ದಾರೆ ಮ್ಯಾಮ್, ಅದು ತುಂಬ ಕಷ್ಟವಾದ ಪಾತ್ರ ಅದು.
ಹ್ಮ್ ಹ್ಮ್ ಹೌದು.
ಸೊ ಆಬ್ವಿಯಸ್ಲಿ ಆಮೇಲೆ ನನಗೆ ಚಕ್ರವರ್ತಿ ನಾನು ಕೆಲಸ ಮಾಡಿದ್ದಕ್ಕೆ ಆ ಸಿನಿಮಾ ನನಗೆ ತುಂಬ ಫೇವ್ರೇಟು.
ಹ್ಮ್ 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 ಹ್ಮ್.
ಸಾರಥಿ, ಆಮೇಲೆ ಮೊನ್ನೆ ಕಾಟೇರ ನಂಗೆ ತುಂಬ ಇಷ್ಟ ಆಯಿತು ಮ್ಯಾಮ್ ಅದು.
ದರ್ಶನ್ ಸರ್ ಜೊತೆ ಈಗ ಸಾಕಷ್ಟು ಜನ ಹೀರೋಯಿನ್ಸ್ಗಳು ಆಕ್ಟ್ ಮಾಡಿದ್ದಾರೆ, ನಿಮಗೆ ಯಾರ ಕೆಮಿಸ್ಟ್ರಿ ಚೆನ್ನಾಗಿ ಅಂತ ಅನ್ಸ್ತು ಆನ್ ಸ್ಕ್ರೀನ್ ಅಲ್ಲಿ ನೋಡ್ಬೇಕಾದ್ರೆ ಅಂತ?
Obviously Rakshita ma'am.
Rakshita ma'am, ಹೌದು.
ಹೌದು, ಅವರಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ ಮ್ಯಾಮ್.
ಅವರಿಬ್ರು ಜೋಡಿ ಎವರ್ ಗ್ರೀನ್ ಅದು ಯಾವಾಗಿದ್ರು. ಹೌದು.
ಯಾಕಂದರೆ ಅವ್ರ ಕಾಂಬಿನೇಷನ್ ಒಂದು 3-4 ಸಿನಿಮಾ ಮಾಡಿದ್ದಾರೆ.
ಹ್ಮ್.
Yes, so Rakshita ma'am ಹಾಗೂ ದರ್ಶನ್ ಸರ್ ಪೇರ್ ಸೂಪರ್.
So obviously ಅದು ಇಷ್ಟ ಆಗ್ತಾರೆ ಆ ಪೇರ್. ಹೌದು ಮ್ಯಾಮ್, ಹೌದು ಮ್ಯಾಮ್.
ಅವ್ರನ್ನ ಯಾರು ರಿಪ್ಲೇಸ್ ಮಾಡೋದಕ್ಕೂ ಆಗೋದಿಲ್ಲ.
ರಿಪ್ಲೇಸ್ಮೆಂಟ್ ಆಗಲ್ಲ.
ಹೌದು. ಎಸ್, ಇವಾಗ ಒಂದು ಗೇಮ್ ಆಡೋಣ. ಹೆಂಗಿದ್ರು ಇದು ದೀಪಾವಳಿ ಹಬ್ಬ. ಸೊ ನಾನು ಪಟಾಕಿಗಳ ಹೆಸರು ಹೇಳ್ತಾ ಹೋಗ್ತೀನಿ, ನೀವು ಅದನ್ನ ಯಾರಿಗಾರು ಕಂಪೇರ್ ಮಾಡಿ ಇಂಡಸ್ಟ್ರಿಲಿ, ಓಕೆನಾ?
ಹಾಂ ಮ್ಯಾಮ್, ಅದು ಕಾಂಟ್ರವರ್ಸಿ ಆಗ್ಬಿಡ್ತದೆ ಮ್ಯಾಮ್, ಅದಕ್ಕೆ.
ಇಲ್ಲ ಇಲ್ಲ, ಆ ಥರ ಕಾಂಟ್ರವರ್ಸಿ ಅಂತ ಏನಿಲ್ಲ. ಅಂದರೆ ಜನರಲ್ ಆಗಿ ಇವಾಗ ನಾನು ಫಸ್ಟ್ ತಗೊಳೋದು ಇವಾಗ ಹೂವಿನ ಕುಂಡ ಅಂತ ತಗೊಂಡ್ರೆ ಆ ಥರ ಯಾವ್ದಾದ್ರು ಒಂದು ಹುಡುಗಿ ಕಂಪೇರ್ ಮಾಡಿ, ಹಾಗೆ ಸಾಫ್ಟು ಆ ಥರ ಆ ಥರ ಆ ರೀತಿ, ಏನು ಕಾಂಟ್ರವರ್ಸಿ ಅಲ್ಲ, ಹಿಂಗೆ ಜನರಲ್ ಆಗಿ.
ಓಕೆ ಓಕೆ ಓಕೆ, ಸರಿ. ಹಾಂ,
ಎಸ್, ಮೊದಲಿಗೆ ನಾನು ಅದೇ ಹೂವಿನ ಕುಂಡ ಯಾರಿಗೆ ಕಂಪೇರ್ ಮಾಡ್ತೀರಾ? ಹೀರೋಯಿನಿಗೆ ಮಾಡ್ಬೇಕು ನೀವು.
ರಚಿತಾ ರಾಮ್ ಅವರು.
ರಚಿತಾ ರಾಮ್ ಅವರು.
ಹಾಂ,
ಓಕೆ, ಇನ್ನು ಸುರ್ಸುರ್ ಕಡ್ಡಿ ಯಾರು?
ದೀಪ ಸನ್ನಿಧಿ.
ದೀಪಾ ಸನ್ನಿಧಿ ಅವರು.
ಹಾಂ, ಮಾಡಿದರು ಮ್ಯಾಮ್, ಹೌದು ma'am.
ಓಕೆ, ನೀವು ಚಕ್ರವರ್ತಿ ಮೂವಿಲಿ ಅವ್ರ ಜೊತೆ ಮಾಡಿದಿರಲ್ವಾ? ಎಸ್. ಇನ್ನು ರಾಕೆಟ್ ಇದು ಬೇಕಾದ್ರೆ ನೀವು ಹುಡುಗರಿಗೆ ಕಂಪೇರ್ ಮಾಡ್ಕೊಬೋದು. ರಾಕೆಟ್ ಥರ ಸ್ಪೀಡ್ ಯಾರು, ಆ ಥರ ಹೆಂಗಾದ್ರೂ ನೀವು ತಗೊಬೋದು ಅದನ್ನ.
Rocking star Yash sir, ಹೌದು.
Rocking star Yash ಅವರು. ಎಸ್, ಇನ್ನು ಲಕ್ಷ್ಮೀ ಪಟಾಕಿ ಅಂದರೆ ಯಾರು?
ಎಲ್ಲ ಹೀರೋಗಳು ಇದ್ದಾರೆ ಮೇಡಮ್ ಲಕ್ಷ್ಮೀ ಪಟಾಕಿ, ಯಾಕಂದರೆ ಶುಕ್ರವಾರ ದುಡ್ಡು ಕೊಡೋದು ಅವರೇ ತಾನೇ ಸೂಪರ್ ಸ್ಟಾರ್ಸ್ಗಳು.
ಹಾಂ ಹಾಂ ಹೌದು. ಎಸ್, ಇನ್ನು ಆಟಮ್ ಬಾಂಬ್ ಯಾರು ಅಂತ ನಿಮ್ಮ ಪ್ರಕಾರ kannada ಇಂಡಸ್ಟ್ರೀಲಿ?
ನಮ್ಮ boss ma'am Darshan sir.
Darshan sir. Yes, ಇನ್ನು ಈಗ ಅಂದರೆ ಸ್ವಲ್ಪ ಫನ್ನಿಯಾಗಿ ಹೋಗಲಿ ಇದೊಂದು ಕಾನ್ವರ್ಸೇಷನ್ ಅಂತ. ಸೊ ನಿಮಗೆ ಯಾವ್ದಾದ್ರು ಹೀರೋಯಿನ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಏನಾದರೂ ಇದೆಯಾ? ಇದ್ರೆ ಯಾರು ಅದು ಅಂತ?
ಆ ಥರದ್ದು ಇತ್ತು ಇತ್ತು.
ಅಂದರೆ ಇವ್ರ ಜೊತೆ ನಾನು ಆ್ಯಕ್ಟ್ ಮಾಡಬೇಕು, ಇವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡಬೇಕು ಅಂತ ಮುಂಚೆ ಇತ್ತು, ಯಾರು ಹೇಳ್ಬೋದಾ?
ಅದೇ ರಕ್ಷಿತಾ ಮೇಡಮ್ ಜೊತೆ ಎಲ್ಲ ಆಡಬೇಕು ಅನ್ನೋದಿತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ದರ್ಶನ್ ಸರ್ ಕೆಮಿಸ್ಟ್ರಿ ಎಲ್ಲ ನೋಡಿ ನಮ್ಗೆ ಅನಿಸ್ತಾ ಇತ್ತು. ಬಟ್ ಇವಾಗ ನಮ್ಮ ಜೊತೆ ಯಾರು ಮಾಡ್ತಾರೆ ಅವ್ರ ಜೊತೆ ಅದು ಇದು ಮಾಡ್ಕೋಬೇಕು.
ಹ್ಞೂ ಎಸ್, ಇನ್ನು ಮನೋಜ್ ಅವರಿಗೆ ಯಾವುದಾದ್ರೂ ಹೀರೋಯಿನ್ ಮೇಲೆ ಕ್ರಶ್ ಆಗಿದೆಯಾ ಹೇಗೆ?
ಅಯ್ಯೋ ಇಲ್ಲ ಮ್ಯಾಮ್, ಇಲ್ಲ ಮ್ಯಾಮ್, ಇಲ್ಲ ಮ್ಯಾಮ್.
ಇಲ್ಲ, ಆಗಿಲ್ಲ. ಅಂದರೆ ಇವಾಗ ನೀವು ಆ್ಯಕ್ಟ್ ಮಾಡಬೇಕಾದ್ರಲ್ಲ, ಇವಾಗ ಮುಂಚೆ ನಾವು ಸಣ್ಣ ವಯಸ್ಸಿಂದನೂ ಫಿಲ್ಮ್ ನೋಡ್ಕೊಂಡ್ ಬಂದಿರ್ತೀವಿ, ಅವಾಗ ಯಾರನ್ನಾದ್ರೂ ಸ್ಕ್ರೀನ್ ಮೇಲೆ ನೋಡಿ.
ಹಾಂ ಹಾಂ ಹಾಂ, ನಂಗೆ ತುಂಬ ಇಷ್ಟ ಮಾಧುರಿ ಅವರು, ಮಾಧುರಿ ದೀಕ್ಷಿತ್.
ಓಕೆ, ಮಾಧುರಿ ದೀಕ್ಷಿತ್ ಅವರು. ಸೊ ಕನ್ನಡದಲ್ಲಿ ಹೇಳಿ, ಈಗ ನೀವು ಸೇಫ್ ಆಗೋಕ್ಕೋಸ್ಕರ ಹಿಂದಿ ಹೇಳ್ಬೇಡಿ, ಕನ್ನಡದಲ್ಲಿ ಹೇಳಿ.
ಹೌದು ಮ್ಯಾಮ್. ಕನ್ನಡದಲ್ಲಿ ಸುಮಾರು ಜನ ಇದ್ದಾರಲ್ಲ ಮ್ಯಾಮ್.
ಹ್ಞೂ
ಇಲ್ಲಿ ಪ್ರೇಮ ಮ್ಯಾಮ್ ಇದ್ದಾರೆ, ಅನುಪ್ರಭಾಕರ್ ಮ್ಯಾಮ್ ಇದ್ದಾರೆ.
ಹ್ಞೂ
ಸೊ
ಇತ್ತೀಚಿನ ಜನ್ರೇಷನ್ ಹೇಳಿ, ನೀವು ತುಂಬ ಸೇಫ್ ಆಗ್ತಿದ್ದೀರಾ ಅನಿಸ್ತಿದೆ.
ಆಬ್ವಿಯಸ್ಲಿ ರಚಿತಾ ಮ್ಯಾಮ್. ಹಾಂ ಹಾಂ,
ರಚಿತಾ ಮ್ಯಾಮ್ ಅಂದರೆ ಇಷ್ಟ, ಅವ್ರ ಮೇಲೆ ಒಂದು ಕ್ರಶ್ ಇದೆ.
ಕ್ರಶ್ ಎಲ್ಲ ಇಷ್ಟ ಇದೆ, ಅವರು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅನ್ನೋದು.
ಇಷ್ಟ ಇಷ್ಟ. ಹ್ಮ್ ಹ್ಮ್ ಎಲ್ಲ ಇಷ್ಟ ಆಗುತ್ತೆ.
ಆಮೇಲೆ ಅವ್ರ ಡಿಂಪಲ್ ಇದಕ್ಕೆ. ಹಾಂ ಹಾಂ,
ಓಕೆ, ಸೊ ನಿಮಗೆ ಇಲ್ಲಿ ಇಂಡಸ್ಟ್ರಿಯಲ್ಲಿ ಈಗ ದರ್ಶನ್ ಸರ್ನ ಬಿಟ್ಟು ನಿಮ್ಗೆ ಯಾರು ಫೇವ್ರೇಟ್ ಹೀರೋ? ಅವ್ರನ್ನ ಬಿಟ್ಟು ಸೆಕೆಂಡ್ ಪ್ಲೇಸಲ್ಲಿ ನೋಡೋದಾದ್ರೆ favourite hero Sudeep sir ಇಷ್ಟ ಆಗ್ತಾರೆ.
Sudeep sir ma'am, Sudeep sir, ಆಮೇಲೆ ಅಪ್ಪು ಸರ್ ಮ್ಯಾಮ್.
ಹ್ಮ್
ಯಾಕಂದರೆ ಪರ್ಸ್ನಲಾಗಿ ಅವರಿಬ್ಬರನ್ನ ನೋಡಿದ್ವಿ ಮ್ಯಾಮ್ ನಾವು.
ಹ್ಮ್ ಸೊ ಅವರಿಂದ ಏನೆಲ್ಲ ಕಲ್ತಿದ್ದೀರಾ ಸರ್ ನೀವು? ಯಾಕಂದ್ರೆ ಹತ್ರದಿಂದ ನೋಡಿದ್ದೀರಾ, ಸೊ ಹೀಗಾಗಿ.
ಅಪ್ಪು ಸರ್ ಹತ್ರ ಅಂದರೆ ಡ್ಯಾನ್ಸ್ ಕಲಿಬೇಕು,
ಹ್ಮ್
ಸುದೀಪ್ ಸರ್ ಹತ್ರ ಅಂದರೆ ವಾಯ್ಸ್ ಮಾಡ್ಯುಲೇಷನ್ ಕಲಿಬೇಕು ಮ್ಯಾಮ್. ಅವ್ರದ್ದು ತುಂಬ ಬೇಸ್ಡ್ ವಾಯ್ಸು, ಆಮೇಲೆ ತುಂಬ ಸೆಟಲ್ಡ್ ಆ್ಯಕ್ಟ್ ಮಾಡ್ತಾರೆ, ಆ ಥರದ್ದು ಒಂದಷ್ಟು ಕಲಿಬೇಕು ಅವ್ರ ಹತ್ರ.
ಹ್ಮ್ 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 ಓಕೆ, ಫೇವ್ರೇಟ್ ಹೀರೋಯಿನ್ ರಚಿತಾ ರಾಮ್ ಅವ್ರನ್ನ ಬಿಟ್ಟು ಹೇಳಿ ಇನ್ಯಾರಾದ್ರು.
ರಂಜಿನಿ ರಾಘವನ್ ಮಾಡಿದ್ದಾರೆ.
ರಂಜನಿ ರಾಘವನ್ ಅವರು. ಹ್ಮ್
ಆಮೇಲೆ ಇವಾಗ ರಿವಿಕ್ಷಾ ಅಂದ್ಬಿಟ್ಟು ಹೊಸ ಹೀರೋಯಿನ್ ಮ್ಯಾಮ್ ಅವರು.
ಹ್ಮ್ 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 ಸೊ ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಸರ್?
ಸೊ
ಇಲ್ಲಿ ತನಕ ನೀವು ಮೂವಿ ನೋಡ್ಕೊಂಡು ಬಂದಿರ್ತೀರಾ, ಸೊ ಆಲ್ ಟೈಮ್ ಫೇವ್ರೆಟ್, ಯಾವಾಗಾದ್ರೂ ನನಗೆ ಏನೋ ಸ್ಟ್ರೆಸ್ ಆದಾಗ ನಾನು ನೋಡ್ತೀನಿ ಅನ್ನುವಂಥ ಮೂವಿ?
ಓಮ್ ಸಿನಿಮಾ.
ಓಮ್ ಸಿನಿಮಾ.
ಹಾಂ ಮ್ಯಾಮ್, ಹಾಂ ಮ್ಯಾಮ್, ತುಂಬ ಇಷ್ಟ.
ಓಕೆ, ಸೊ ಯಾಕೆ ಇಷ್ಟ ಆ ಮೂವಿ?
ರೌಡಿಸಮ್ ಬೇಸ್ಡ್ ಅನ್ನೋದು ಬಿಟ್ಟರೆ ಅಂಡರ್ ಕರೆಂಟಲ್ಲಿ ತುಂಬ ವಿಷಯ ಹೇಳಿದ್ದಾರೆ ಮ್ಯಾಮ್ ಅದರಲ್ಲಿ ಉಪೇಂದ್ರ ಸರ್.
ಹ್ಮ್ ಹ್ಮ್ ಹ್ಮ್
ತುಂಬ ಮಜವಾಗಿದೆ ಅದು ಕತೆ.
ಹ್ಮ್ ಹ್ಮ್
ಅಂದರೆ ಸೊ ಒಂದು ಪ್ರೀತಿಗೆ ಏನು ಮಾಡ್ಬೋದು, ಪ್ರೀತಿಗೋಸ್ಕರ ಕೆಟ್ಟದು ಮಾಡ್ಬೋದು, ಆ ಒಂದು ಹೆಣ್ಣು ಪ್ರೀತಿಗೋಸ್ಕರ ಒಳ್ಳೇದು ಮಾಡಿಸುತ್ತೆ ಮ್ಯಾಮ್.
ಹ್ಮ್ ಹ್ಮ್ ಹೌದು.
ತುಂಬ ಅಂಡರ್ಲೈನ್ ಚೆನ್ನಾಗಿದೆ ಅದು
ಹ್ಮ್ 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 ಸರ್, ಇವಾಗ ಈ kannada ಇಂಡಸ್ಟ್ರಿಯಲ್ಲಿ ಸ್ಟಾರ್ ವಾರ್ಗಳು ಎಲ್ಲ ಆಗ್ತಾ ಇರತ್ತೆ. ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ? ಅಂದ್ರೆ ಎಷ್ಟು ಸರಿ ಇದು ಫ್ಯಾನ್ಸ್ಗಳು ಮಾಡೋದು?
ಮ್ಯಾಮ್. ಎಲ್ಲ ಅಲ್ಲ, ಆ್ಯಕ್ಚುಲಾಗೆ ನಮ್ಮದು ನಾನು ಹೇಳೋದೇನು ಅಂದರೆ, ನಮ್ಮ kannada ಇಂಡಸ್ಟ್ರಿಯಲ್ಲಿರೋ ಹೀರೋಗಳೆಲ್ಲರೂ ಒಂದೇ.
ಹ್ಮ್
ಸೊ ಇವ್ರ ಸಿನಿಮಾ ಈ ಶುಕ್ರವಾರ ಆಡುತ್ತೆ, ನೆಕ್ಸ್ಟ್ ಶುಕ್ರವಾರ ಅವ್ರ ಸಿನಿಮಾ ಆಡುತ್ತೆ ಮ್ಯಾಮ್.
ಹ್ಮ್
ಸೊ ಎಲ್ಲ ಫ್ಯಾನ್ಸು ಸಪೋರ್ಟ್ ಮಾಡಿದ್ರೆ ನಮ್ಮ ಇಂಡಸ್ಟ್ರಿ ಇನ್ನೊಂದಷ್ಟು ಬೆಳೀತದೆ ಮ್ಯಾಮ್.
ಹ್ಮ್ ಸೊ ಈ ಸ್ಟಾರ್ ವಾರ್ ಎಲ್ಲ ಬೇಡ ಅಂತ ಹೇಳ್ತಿದ್ದೀರಾ ಫ್ಯಾನ್ಸ್ಗಳಿಗೆ.
ಇದೇ ಅಲ್ಟಿಮೇಟ್. <laughs> ಬೇಡ ಬೇಡ ಮ್ಯಾಮ್, ಬೇಡ ಮ್ಯಾಮ್, ಬೇಡ ಮ್ಯಾಮ್.
ಎಸ್, ಇನ್ನು ನಿಮ್ಮ ಪಾತ್ರ ಅಂದ್ರೆ ಈಗ ಗಾರ್ಡನ್ ಸಿನಿಮಾ ಆಗಿರ್ಬೋದು, ಧರಣಿ ಸಿನಿಮಾ ಆಗಿರ್ಬೋದು, ಟಕ್ಕರ್ ಸಿನಿಮಾ ಆಗಿರ್ಬೋದು, ಆಬ್ವಿಯಸ್ಲಿ ಒಂದೊಂದು ಸಿನಿಮಾದಿಂದ ಒಂದೊಂದು ಸಿನಿಮಾಗೆ ನೀವು ಇಂಪ್ರೂವ್ ಆಗ್ತಾ ಹೋಗ್ತಿದ್ದೀರಾ. ಸೊ ಈಗ ಫಸ್ಟ್ ಸಿನಿಮಾ ನಿಮ್ ಟಕ್ಕರ್ಗೂನು ಹಾಗೆ ಗಾರ್ಡನ್ಗೂನು ಏನ್ ಡಿಫ್ರೆನ್ಸ್ ನೋಡ್ಬೋದು ನಿಮ್ಮಲ್ಲಿ ಅಂತ, ಏನೆಲ್ಲ ಇಂಪ್ರೂವೈಸ್ ಆಗಿದ್ದೀರಾ?
ಸುಮಾರಿದೆ ಮ್ಯಾಮ್.
ಹ್ಮ್
ಆಡಿಯನ್ಸ್ಗೆ ಈ ಸತಿ ನಾವು ಧರಣಿಗೆ ಬಂದಾಗ ಗೊತ್ತಾಗುತ್ತೆ ಅವ್ರಿಗೆ, ನಾನು ಟಕ್ಕರ್ಗೂ ಧರಣಿಗೂ ಏನು ಇದಿದೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಡಿಸೈಡ್ ಮಾಡಿ ಹೇಳ್ತಾರೆ ಮ್ಯಾಮ್.
ಹ್ಮ್ ಹ್ಮ್ ಸೊ ಈಗ ಒಂದು ಮೂವಿಗೆ ಬರಬೇಕು ಅಂತಂದ್ರೆ ಅಥವಾ ಈಗ ಫಿಲ್ಮ್ ಇಂಡಸ್ಟ್ರಿಗೆ ಬರಬೇಕು ಅಂದ್ರೆ ತುಂಬಾ ಕಾಂಪಿಟೇಷನ್ ಇರುತ್ತೆ.
ಅಂದರೆ ತುಂಬ ಇಂಪ್ರೂವ್ ಆಗಿದ್ದೀನಿ ಮ್ಯಾಮ್.
ನೀವು ಯಾರ ಫ್ಯಾಮಿಲಿಯಿಂದನಾದ್ರೂ ಬಂದಿರಲಿ, ಏನೇ ಇರಲಿ, ನಿಮ್ಮ ಒಂದು ವೈಯಕ್ತಿಕ ಪ್ರಿಪ್ರೇಷನ್ ಇದ್ದೇ ಇರಬೇಕು.
ಹೌದು ಹೌದು ಹೌದು
ಸೊ ನೀವು ಹೆಂಗೆ ಅದಕ್ಕೆ ಪ್ರಿಪೇರ್ ಆಗಿದ್ರಿ?
ಹೌದು.
ಈಗ ನಿಮಗೆ ಸಣ್ಣ ವಯಸ್ಸಿಂದನೂ ನೀವು ಫಿಲ್ಮ್ ಇಂಡಸ್ಟ್ರಿಗೆ ಬರ್ಬೇಕಂತಾನೆ ಆಸೆ ಇತ್ತಾ, ಹೇಗೆ ಅಂತ?
ಹಾಂ, ಇಲ್ಲ, ಸಣ್ಣ ವಯಸ್ಸಿಂದ ಇರಲಿಲ್ಲ.
ಹ್ಮ್
ದರ್ಶನ್ ಸರ್ ಹೀರೋ ಆದಮೇಲೆ ನನಗೆ ಅನಿಸಿದ್ದು. ಅದಾದಮೇಲೆ ಅದೂ ಒಂದು ವೃತ್ತಿ ಮ್ಯಾಮ್. ಅದು ಸಿನಿಮಾ ಇಂಡಸ್ಟ್ರಿ ಅಂದರೆ ಇವಾಗ ನಾನು ಇವಾಗ ಬೆಳಗ್ಗೆ 6 ಗಂಟೆಗೆ ನಾನು ಕೆಲ್ಸಕ್ಕೆ ಹೋದರೆ, ಸೊ ನೈಟ್ ಸಾಯಂಕಾಲ 6 ಗಂಟೆಗೆ ನಾನು ಪ್ಯಾಕಪ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದೂ ಒಂದು ಕೆಲಸನೇ ಅದನ್ನು.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಇಲ್ಲಿ ಏನಾಗುತ್ತೆ, ಕಾಂಪಿಟೇಷನ್ ಅಂದಾಗ ನಾವು ಅವ್ರಿಗಿಂತ ಬೆಟರ್ ಏನು ಮಾಡ್ತೀವಿ ಅನ್ನೋದು. ನಾನು ಅದೇ ಹೇಳಿದ್ನಲ್ಲ ಮ್ಯಾಮ್, ಆಡಿಯನ್ಸ್ನ ನಾವು ಕರಿತೀವಿ ಬನ್ನಿ ಥಿಯೇಟ್ರಿಗೆ ಅಂದಾಗ ಸಮಥಿಂಗ್ ಸ್ಪೆಷಲ್ ಇರಬೇಕಲ್ಲ ಮ್ಯಾಮ್.
ಹ್ಮ್ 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 ಹ್ಮ್
ನನ್ನ ಹತ್ರ ಇರಬೇಕು, ಇಲ್ಲ ನನ್ನ ಕಂಟೆಂಟ್ ಹೀರೋ ಆಗಿರಬೇಕು.
ಹ್ಮ್ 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 ಹ್ಮ್
ನಾನಂತೂ ಹೀರೋ ಅಲ್ಲ ಇವಾಗ, just I am artist ma'am ಇವಾಗ. ಸೊ ನಾನು ಚೂಸ್ ಮಾಡ್ತಿರೋ ಇದ್ರದ್ದೆಲ್ಲ ಕಂಟೆಂಟ್ ಬೇಸ್ಡ್, ಅದೇ ಹೀರೋ ಮ್ಯಾಮ್ ಅಲ್ಟಿಮೇಟಾಗಿ.
ಹ್ಮ್ ಹ್ಮ್ ಸೊ ನೀವು ಅಂದ್ರೆ ಏನಾದರೂ ಟ್ರೈನಿಂಗ್ ಏನಾದರೂ ತಗೊಂಡಿದ್ರೆ ಸರ್? ಇವಾಗ ಡಾನ್ಸ್ ಕಲಿಯಕ್ಕೆ ಹೋಗಿರ್ತಾರೆ, ಫೈಟ್ ಕಲಿಯಕ್ಕೆ ಹೋಗಿರ್ತಾರೆ, ಆ ಥರ ಏನಾದರೂ ನೀವು ಟ್ರೈನಿಂಗ್ ಎಲ್ಲ ತಗೊಂಡಿದ್ರೆ?
ಹೌದು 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 ಮ್ಯಾಮ್, ಹೌದು ಮ್ಯಾಮ್. ಫೈಟ್ ನಾನು ಕಲಿಯೋಕ್ಕೆ ಹೋಗಿಲ್ಲ, ಬಟ್ ಡ್ಯಾನ್ಸು ಮತ್ತು ಆ್ಯಕ್ಟಿಂಗ್ ನಾನು ಹೇಳಿದ್ನಲ್ಲ ಮ್ಯಾಮ್ ಆಲ್ರೆಡಿ, ರಂಗಭೂಮಿಯಿಂದ ಅಲ್ಲೊಂಚೂರು ಅಷ್ಟೆಲ್ಲ ಕಲ್ತ್ಕೊಂಡ್ವಿ.
ಹ್ಮ್ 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 ಹ್ಮ್
ಆಮೇಲೆ ನಾನು ಹೋಗ್ತಾ ಹೋಗ್ತಾ ಲೇಟ್ರ ನಾನು ನೋಡಿ ಒಂದಷ್ಟು ಕಲಿಯೋದಿದೆ, ಕಲ್ತ್ಕೊಂಡಿದ್ದೀನಿ ಅದರಲ್ಲಿ
ಹ್ಮ್ ಹ್ಮ್ ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್? ರಂಗಭೂಮಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ, ಎಲ್ಲಿ ನೀವು ಜಾಯ್ನ್ ಆಗಿದ್ದು, ಎಷ್ಟು ಥಿಯೇಟರ್ಸ್ ಮಾಡಿದ್ದೀರಾ, ಹೇಗೆ ಅಂತ?
ಮ್ಯಾಮ್. ನಾನು ಬೀದಿ ನಾಟಕಗಳು ಮಾಡ್ತಾಯಿದ್ವಿ.
ಹ್ಮ್
ನನಗೊಂದಷ್ಟು ಜನ ಇದ್ದಾರೆ ಮ್ಯಾಮ್.
ಹ್ಮ್
ಸೊ ಅನ್ಫಾರ್ಚುನೇಟ್ ನಾನು ನೀನಾಸಮಲ್ಲಿ ಸಿಗಲಿಲ್ಲ ನನಗೆ.
ಹ್ಮ್ ಹ್ಮ್ ದರ್ಶನ್ ಸರ್ ಅಲ್ಲೇ ಇದು ಮಾಡ್ತಾ?
ಅಲ್ಲಿ ಕಲ್ತರು ಮ್ಯಾಮ್. ಅಲ್ಲಿ ತುಂಬ ಅದು ಅಲ್ಲಿ ಹೋಗ್ಬೇಕಂದ್ರೆ ಅದು ಬೇರೆ, ಅದು ಬರೀ 20 ಜನಕ್ಕೆ ಅಷ್ಟೇ ಅಂತ ಅದು ಇಯರ್ಲಿ ಅಡ್ಮಿಷನ್ ಇರೋದು.
ಹಾ ಹಾ. ಹ್ಮ್ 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 ಓಕೆ. ಹಾ.
ಸೊ ಅಲ್ಲಿ ನನಗೆ ಸಿಕ್ಕಿಲ್ಲ, ಬಟ್ ಬೇರೆ ಕಡೆ ಎಲ್ಲ ನಾನು ಮಾಡ್ಕೊಂಬಂದೆ, ಬೀದಿ ನಾಟಕಗಳೆಲ್ಲ ಮಾಡ್ತಾಯಿದ್ವಿ ಮ್ಯಾಮ್.
ಹ್ಮ್ ಹ್ಮ್ ಸೊ ಈ ಬೀದಿ ನಾಟಕಗಳಿಗೂ ಅಂದ್ರೆ ಈ ರಂಗಭೂಮಿಗೂ ಫಿಲ್ಮ್ಗೂ ಏನ್ ಮೇಜರ್ ಡಿಫ್ರೆನ್ಸ್ ಅನ್ಸುತ್ತೆ ಸರ್ ನಿಮ್ಗೆ?
ಥಿಯೇಟ್ರಲ್ಲಿ, I mean shooting ಮುಗಿದು ನಾವು ಥಿಯೇಟ್ರಿಗೆ ಬರೋರ್ಗು ಜನದ ಒಪಿನಿಯನ್ಸ್ ತೊಗೊಳಕ್ಕಾಗಲ್ಲ. ರಂಗಭೂಮಿಯಲ್ಲಂದರೆ ಇನ್ಸ್ಟೆಂಟ್ ಒಪಿನಿಯನ್ಸ್ ಮ್ಯಾಮ್.
ಒಪಿನಿಯನ್ ಜೊತೆಗೆ ಅಲ್ಲಿ ರೀಟೇಕ್ಸು ಅವೆಲ್ಲ ಏನೂ ಇರಲ್ವಲ್ಲ?
ಏನೂ ಇಲ್ಲ ಮ್ಯಾಮ್, ಸಿಂಗಲ್ ಟೇಕು. ಆಮೇಲೆ ಅಲ್ಲೇ ರಿಯಾಕ್ಟ್ ಮಾಡಿಬಿಡ್ತಾರೆ ಜನ, ನಾನು ಚೆನ್ನಾಗಿ ಮಾಡಿದ್ದೀನ, ಚೆನ್ನಾಗಿ ಮಾಡಿಲ್ವ, ಅಷ್ಟೇ ಮ್ಯಾಮ್.
ಇನ್ನು ಈ ಧರಣಿ ಮೂವಿಲಿ ಯಾರೆಲ್ಲ ಇದ್ದಾರೆ ಸರ್ ನಿಮ್ಮ ಜೊತೆ, ಆ ಟೀಮ್ ಬಗ್ಗೆ?
ರಂಗಾಯಣ ರಘು ಸರ್ ಇದ್ದಾರೆ, ಆಮೇಲೆ ಸಂಪತ್ ಮೈತ್ರಿ ಅಂದ್ಬಿಟ್ಟು ಆರ್ಟಿಸ್ಟು, ಮಹಾಂತೇಶ್ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ನನ್ನ ಮಹಾಂತೇಶ್ದು ಕಾಂಬಿನೇಷನ್ ಇದೆ ಮ್ಯಾಮ್.
ಹ್ಮ್ ಹ್ಮ್ ಸೊ ಮನೋಜ್ ಅವರು ಹೀರೋ ಆಗಿರ್ಲಿಲ್ಲ ಅಂದಿದ್ರೆ ಅಥವಾ ಈ ಒಂದು ಇಂಡಸ್ಟ್ರಿಗೆ ಬಂದಿರಲಿಲ್ಲ ಅಂದ್ರೆ ಏನಾಗಿರ್ತಿದ್ರು?
ಸುಮಾರು ಫುಲ್ ಓವರ್ ಥ್ರೂ ಔಟ್ cinema ಇದೆ. ನನಗೆ ತುಂಬ ಇಷ್ಟವಾದ ಕಾರ್ ರೇಸ್ ಮ್ಯಾಮ್. ನಾನು ರೇಸರ್ ಆಗ್ತಾಯಿದ್ದೆ.
ಎಸ್ ಸರ್, ಇನ್ನು ಇವತ್ತು ದೀಪಾವಳಿ ಹಬ್ಬ. ಈ ಹಬ್ಬ ಅಂದ್ರೆ ನಿಮ್ಗೆ ಅಂದ್ರೆ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ನಿಮ್ಮೂರಲ್ಲಿ, ನಿಮ್ಮ ಮನೆಯಲ್ಲಿ ಅಂತ?
ಆಬ್ವಿಯಸ್ಲಿ ಮ್ಯಾಮ್, ನಾವು ಒಂದಷ್ಟು ಪಟಾಕಿಗಳೆಲ್ಲ ತೊಗೊಂಬಂದು, ಒಂದು ಅದೇ ನಮ್ಮ ಅಪ್ಪ ಒಂದು ಡಬ್ಬ ತೊಗೊಂಡ್ರೆ ಇಬ್ಬರಿಗೆ ಹಂಚೋರು, ನಾನು ನನ್ನ ತಮ್ಮ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದೇನಾಯಿತು, ಹೋಗ್ತಾ ಹೋಗ್ತಾ 3 ದಿನಕ್ಕೂ 3 ಡಬ್ಬ ಖಾಲಿ ಮಾಡೋ ಥರ ಆಯಿತು.
ಹ್ಮ್ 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 ಸೊ ನಿಮ್ದು ಫುಲ್ ನೇಟಿವ್ ಎಲ್ಲ ಮೈಸೂರೇನಾ ಸರ್?
ಅದೊಂಥರ ಫನ್ ಮ್ಯಾಮ್. ಅದು ಮೈಸೂರಲ್ಲಿ ಇನ್ನೂ ಅದಕ್ಕಿಂತ ನಮಗೆ ಬೇರೆ.
ನೀವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮೈಸೂರೇ?
ಹೌದು ಹೌದು ಮ್ಯಾಮ್, ಮೈಸೂರು. ಇಲ್ಲ ಇಲ್ಲ, ನಾನು ಹುಟ್ಟಿದ್ದು ಮೈಸೂರು, ಬೆಳೆದಿದ್ದು ನನ್ನ ಸ್ಕೂಲಿಂಗೆಲ್ಲ ನಾನು ಬೆಂಗಳೂರು ಮಾಡಿದ್ದು ಮ್ಯಾಮ್. ಹೌದು.
ಬೆಂಗಳೂರಲ್ಲೇ ಮಾಡಿದ್ರೆ. ಸರ್, ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಸಿನಿಮಾ ಬಗ್ಗೆ, ನಿಮ್ಮ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಎಲ್ಲ ವೀಕ್ಷಕರಿಗೆ ಹೇಳೋದೊಂದೇ, ನಮ್ಮಂಥ ಹೊಸ ಕಲಾವಿದರಿಗೆ ನೀವು ಬೆನ್ತಟ್ಟಿ ಪ್ರೋತ್ಸಾಹಿಸಬೇಕು. ನನ್ನ ಧರಣಿ ಸಿನಿಮಾ ನೆಕ್ಸ್ಟು ರಿಲೀಸ್ಗೆ ರೆಡಿ ಆಗ್ತಾಯಿದ್ದೀವಿ. ಅದಾದಮೇಲೆ ಗಾರ್ಡನ್ ಬರುತ್ತೆ. ಪ್ರತಿಯೊಂದು ಸಿನಿಮಾನೂ ವಿಭಿನ್ನವಾಗಿರುತ್ತೆ. ಸೊ ನೀವೆಲ್ಲ ನೋಡಿ ನಮ್ಮನ್ನು, ನನ್ನ ಟಕ್ಕರ್ ಸಿನಿಮಾ ಆಗಲಿ, ನಮ್ಮ ಮನೆಯವ್ರಿಗೆ ಏನು ಬೆನ್ತಟ್ಟಿ ಪ್ರೋತ್ಸಾಹಿಸ್ತಾ ಇದ್ರಿ, ಆಶೀರ್ವಾದ ಮಾಡ್ತಾಯಿದ್ರಿ, ಅದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಇಲ್ಲ ಅಂತ ಕೇಳ್ಕೊತೀನಿ.
ಎಸ್ ಸರ್, ಇನ್ನು ಹಬ್ಬದ ದಿನ ಫ್ರೀ ಟೈಮ್ ಮಾಡಿಕೊಂಡು ನಮ್ಮ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ thank you so much.
So thank you ma'am. ನಿಮಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
Yes
ಆಮೇಲೆ ಎಲ್ಲ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Thank you.
yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತು ಚಂದನವನದ ಯುವ ನಟ ಟಕ್ಕರ್ ಹುಡುಗ ನಮ್ಮ ಜೊತೆ ಇದ್ರು. ಇವರ ಮುಂದಿನ ಜೀವನಕ್ಕೆ ಶುಭವಾಗಲಿ, ಜೊತೆಗೆ ನಿಮಗೂ ಕೂಡ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.